ಅವರು ಕೊಳ್ಳೇಗಾಲದವರು ಒಂದು ತಿಂಗಳಿಂದ ನಮಗೆ ಹಿಂಸೆ ಕೊಡ್ತಾ ಇರೋದು, ತೋಟದಲ್ಲಿ ಮನೆ ಕಟ್ಟಬೇಕು. ನಮ್ಮ ರಾಜೇಶ್ ಅಂತ ನಮ್ಮ ಫ್ರೆಂಡ್ ಒಂದು 3 ಎಕರೆ ಜಮೀನು ತಗೊಂಡವ್ರೆ, ಅಲ್ಲಿ ಅವರು ತೊಟ್ಟಿ ಮನೆ ಕಟ್ಟಬೇಕು ಅಂತ ಆಸೆ.
ಒಳ್ಳೆಯ ವಿಷಯ.
ನೀವು ನಿನ್ನೆ ಇದು ಮಾಡಿದ ಥರ ನನಗೆ ಮಾಡ್ತಾಯಿದ್ದೀನಿ ಸರ್, ಇವತ್ತೇ ಬೇಕು, ಕೆಲಸಗಾರೆಲ್ಲ ಬಂದಿದ್ದಾರೆ ಅಂದ್ರಲ್ಲ ಸರ್, ಅದಕ್ಕೆ ನಿಮ್ಮದು
ಖಂಡಿತ. ಅದಕ್ಕೆ ನಿಮಗೆ ಬೆಳಗ್ಗೆ 6 ಗಂಟೆಯಿಂದ ಫಾಲೋ ಅಪ್ ಮಾಡಿದ್ದೀನಿ ನಿಮ್ಮನ್ನ.
6 ಗಂಟೆಗೆ, ಬೆಳಗ್ಗೆ 5 ಗಂಟೆಗೆ ಎದ್ದು ಬೆಂಗಳೂರಿಂದ ಬಂದ್ವಿ. ಇವರ ಮನೆಯಲ್ಲಿ ಏನು ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಯಾಕೆಂದರೆ ಇವರು ಆಲ್ರೆಡಿ ವಾಸ್ತುಗೆ ಮಾಡಿದ್ದಾರೆ, ಮುಂಚೆ ಬೇರೆ ಥರ ಇತ್ತು, ಒಂದು ಸ್ವಲ್ಪ ತಿಳ್ಕೊಂಡು ಒಂದಷ್ಟು ಒಂದು ರೇಂಜಿಗೆ ಮಾಡಿದ್ದಾರೆ. ಮತ್ತು ಈಗ ಅವರು ಏನೋ ಒಂದು ಪ್ಲಾನ್ ಹಾಕ್ಬಿಟ್ಟು ಅವರೇ ಒಂದು ಪ್ಲಾನ್ ಮಾಡಿ ಎಲ್ಲ ವಿಡಿಯೋಗಳು ನೋಡಿ ಅಲ್ಲ ಸರ್, ಎಲ್ಲ ವಿಡಿಯೋ ನೋಡಿ ಒಂದು ಪ್ಲಾನ್ ಹಾಕಿ ಇಟ್ಟಿದ್ದಾರೆ. ಸೊ ಆದರೂ ಸುಮ್ಮನೆ ಯಾಕೆ ಒಂದ್ಸಲಿ ಯಾರೋ ಒಬ್ರಿಗೆ ತೋರಿಸ್ಬಿಟ್ರೆ ಒಂದ್ ಸ್ವಲ್ಪ ಸಮಾಧಾನ, ಹೌದಲ್ವಾ? ಎಲ್ಲ ಮಾಡಿದ ಮೇಲೆ ಎಲ್ಲ ಮನ್ಸೊಂದು ಕೊರಗ್ತಾರೆ, ಇಷ್ಟೆಲ್ಲ ಮಾಡಿದ್ನಲ್ಲ, ಇನ್ನು 5,000 10,000 ರೂಪಾಯಿಗೆ ಯಾಕೆ ನಾವು ಯೋಚನೆ ಮಾಡಬೇಕು, ಖರ್ಚು ತೋರಿಸ್ಬಿಡೋಣ ಅನ್ನೋ ಫೀಲಿಂಗ್ ಬಂತು ನಿಮ್ಗೆ ಅಲ್ವಣ್ಣ?
100 ಖಂಡಿತ ಕರೆಕ್ಟ್ ಸರ್. ತಂದೆ ತಾಯಿ ಊರಲ್ಲಿದ್ದಾರೆ, ಅವ್ರಿಗೋಸ್ಕರ ಒಂದು ವಾಸ್ತು ಮನೆ ಚೆನ್ನಾಗಿರ್ಬೇಕು, ಅವ್ರ ಆರೋಗ್ಯದ ಏರುಪೇರಾಗಿ.
ಹಾಂ, ಅದಕ್ಕೆ
ಮೊದಲೇದಾಗಿ ಎಲ್ಲರೂ ಹೇಳ್ತಾ ಇದ್ರು ಆರೋಗ್ಯದ್ದು ಉತ್ತರ ಮತ್ತೆ ನಮ್ಮ ಪೂರ್ವದಲ್ಲಿ ಗಾಳಿ ಬರ್ತಾ ಇರಲಿಲ್ಲ. ನನಗೂ ಕೆಲವೊಂದು ಅನುಭವಗಳು ಇರೋದ್ರಿಂದ ಜೊತೆಗೆ ವಾಸ್ತು ಇರಬೇಕು, ಜೊತೆಗೆ ನಾವು ಪ್ರಕೃತಿ ಜೊತೆಗೆ ನಾವು ಬಾಳ್ಬೇಕು ಅನ್ನೋದು ನನ್ನ ಒಂದು ಆಸೆ.
ಹಾಂ
ಅದನ್ನ ತಿಳ್ಕೊಂಡಿದ್ದೀನಿ, ತುಂಬಾ ಬುಕ್ಗಳು ಓದಿದ್ದೀನಿ ನಾನು, ತುಂಬಾ ತುಂಬಾ ಬುಕ್ಗಳು ಓದಿದ್ದೀನಿ, ಅನುಭವ ಪಟ್ಟಿದ್ದೀನಿ. ಇನ್ನೂ ಎಕ್ಸ್ಟ್ರಾ ಏನ್ ಮಾಡ್ಬೋದು, ಬೆಸ್ಟ್ ಮಾಡಬೇಕು ಅಂತ ಇವಾಗ ಪಕ್ಕ ಮಾಡಿಸ್ತೆ ವಾಸ್ತು ಸರ್ ಹತ್ರ ಈಗ. Thank you.
ಬನ್ನಿ ಮನೆ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಅಖಂಡ ವಾಸ್ತು ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನಕಪುರ ಕಬ್ಬಾಳು ಪಕ್ಕ Bapuji colony Kabbalu ಪಕ್ಕದಲ್ಲಿ ಅಣ್ಣವರು ನಿನ್ನೆನೇ ಫೋನ್ ಮಾಡಿದ್ರು.
Babaji colony
ನಾನು ಇಲ್ಲೇ ಇದಕ್ಕೆ ಹೋಗ್ತಿದ್ದೆ, ಯಾವುದಕ್ಕೆ ಕೊಳ್ಳೇಗಾಲ ಹೋಗ್ಬೇಕಾಗಿತ್ತು ಸರ್. ಹೆಂಗೆ ಹೋಗ್ಬೇಕಾಗಿದ್ದವನು ಹಿಂಗೆ ಒಂದು ರೌಂಡು ಕನಕಪುರದ ಮೇಲೆ ಹೋಗೋಣ ಅಂತೇಳಿ ನಿನ್ನೆ ಪ್ಲ್ಯಾನ್ ಮಾಡಿದೆ. ಅವರು ಕೊಳ್ಳೇಗಾಲದವರು ಒಂದು ತಿಂಗಳಿಂದ ನಮಗೆ ಹಿಂಸೆ ಕೊಡ್ತಾ ಇರೋದು, ತೋಟದಲ್ಲಿ ಮನೆ ಕಟ್ಟಬೇಕು ಒಂದು ತಿಂಗಳಿಂದ.
ಟೈಮ್ ಕೂಡ ಬಂದಿಲ್ಲ, ಇವತ್ತು ಬಂದಿ.
ಇವತ್ತು ಅದೇ ನೆನಿಲ್ಲ ಅಂದ್ರೆ ಅಲ್ಲಿಂದ ಏನೋ ಮಾಡ್ತಿದ್ದೆ, ಪಾಪ ಹೋಗಲೇಬೇಕಾಗಿತ್ತು ಅವ್ರಿಗೆ. ಸೊ ನಮ್ಮ ರಾಜೇಶ್ ಅಂತ ನಮ್ಮ ಫ್ರೆಂಡ್ ಒಂದು 3 ಎಕರೆ ಜಮೀನು ತಗೊಂಡವ್ರೆ, ಅಲ್ಲಿ ಅವರು ತೊಟ್ಟಿ ಮನೆ ಕಟ್ಟಬೇಕು ಅಂತ ಆಸೆ ಅವ್ರಿಗೆ.
ಒಳ್ಳೆಯ ವಿಷಯ.
ಸೊ ಅದಕ್ಕೆ ಅವ್ರಿಗೆ ಪ್ಲಾನಿಂಗ್ಗೆ ಅಂತ ಅಲ್ಲಿ ಹೋಗ್ಬೇಕಾಗಿತ್ತು. ಸರಿ ಹಿಂಗೆ ಹೋಗೋಣ, ನೀವು ನಿನ್ನೆ ಇದು ಮಾಡಿದ ಥರ ನನಗೆ ಮಾಡ್ತಾಯಿದ್ದೀನಿ ಸರ್, ಇವತ್ತೇ ಬೇಕು, ಕೆಲಸಗಾರೆಲ್ಲ ಬಂದಿದ್ದಾರೆ ಅಂದ್ರಲ್ಲ ಸರ್, ಅದಕ್ಕೆ ನಿಮ್ಮದು
ಖಂಡಿತ. ಅದಕ್ಕೆ ನಿಮಗೆ ಬೆಳಗ್ಗೆ 6 ಗಂಟೆಯಿಂದ ಫಾಲೋ ಅಪ್ ಮಾಡಿದ್ದೀನಿ ನಿಮ್ಮನ್ನ.
6 ಗಂಟೆಗೆ, ಬೆಳಗ್ಗೆ 5 ಗಂಟೆಗೆ ಎದ್ದು ಬೆಂಗಳೂರಿಂದ ಬಂದ್ವಿ. ಸೊ ಇವರ ಮನೆಯಲ್ಲಿ ಏನು ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಯಾಕೆಂದರೆ ಇವರು ಆಲ್ರೆಡಿ ವಾಸ್ತುಗೆ ಮಾಡಿದ್ದಾರೆ, ಮುಂಚೆ ಬೇರೆ ಥರ ಇತ್ತು, ಒಂದು ಸ್ವಲ್ಪ ತಿಳ್ಕೊಂಡು ಒಂದಷ್ಟು ಒಂದು ರೇಂಜಿಗೆ ಮಾಡಿದ್ದಾರೆ. ಮತ್ತು ಈಗ ಅವರು ಏನೋ ಒಂದು ಪ್ಲಾನ್ ಹಾಕ್ಬಿಟ್ಟು ಅವರೇ ಒಂದು ಪ್ಲಾನ್ ಮಾಡಿ ಎಲ್ಲ ವಿಡಿಯೋಗಳು ನೋಡಿ ಅಲ್ವಾ ಸರ್, ಎಲ್ಲ ವಿಡಿಯೋ ನೋಡಿ ಒಂದು ಪ್ಲಾನ್ ಹಾಕಿ ಇಟ್ಟಿದ್ದಾರೆ. ಸೊ ಆದರೂ ಸುಮ್ಮನೆ ಯಾಕೆ ಒಂದ್ಸಲಿ ಯಾರೋ ಒಬ್ರಿಗೆ ತೋರಿಸ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ, ಹೌದಲ್ವಾ?
ಕರೆಕ್ಟ್, 100
ಎಲ್ಲ ಮಾಡಿದ ಮೇಲೆ ಎಲ್ಲ ಮನಸ್ಸೊಂದು ಕೊರಗ್ತಾರೆ, ಇಷ್ಟೆಲ್ಲ ಮಾಡಿದ್ನಲ್ಲ, ಇನ್ನು 5,000 10,000 ರೂಪಾಯಿಗೆ ಯಾಕೆ ನಾವು ಯೋಚನೆ ಮಾಡಬೇಕು, ಖರ್ಚು ತೋರಿಸ್ಬಿಡೋಣ ಅನ್ನೋ ಒಂದು ಫೀಲಿಂಗ್ ಬಂತು ನಿಮ್ಗೆ ಅಲ್ವಣ್ಣ?
ಖಂಡಿತ ಕರೆಕ್ಟ್ ಸರ್.
ಹಾಂ, ಅದಕ್ಕೆ ನಿಮ್ಮ ಹೆಸರು ಹೇಳಿಲ್ಲ, ಹೇಳಿ.
ನಾಗರಾಜ್ ಸರ್, ನನ್ನ ಹೆಸರು ನಾಗರಾಜ್ ಅಂದ್ಬಿಟ್ಟು.
ನಾಗರಾಜ್ ಅಂತ. ಹಾಂ ಹಾಂ, ನಿಮಿಷ.
ನಾನು ಇರೋದು ಬಂದು ಬೆಂಗಳೂರಲ್ಲಿ, ನಮ್ಮ ತಂದೆ ತಾಯಿ ಊರಲ್ಲಿದ್ದಾರೆ.
ಹ್ಞೂ
ಅವ್ರಿಗೋಸ್ಕರ ಒಂದು ವಾಸ್ತು ಮನೆ ಚೆನ್ನಾಗಿರಬೇಕು, ಅವ್ರ ಆರೋಗ್ಯದ ಏರುಪೇರಾಗಿದ್ದು.
ಹ್ಞೂ ಹಾಂ
ಮೊದಲೇದಾಗಿ ಎಲ್ಲರೂ ಹೇಳ್ತಾ ಇದ್ರು ಆರೋಗ್ಯದ್ದು ಮತ್ತು ಉತ್ತರ ಮತ್ತು ನಮ್ಮ ಪೂರ್ವದಲ್ಲಿ ಗಾಳಿ ಬರ್ತಾ ಇರಲಿಲ್ಲ. ನನಗೂ ಕೆಲವೊಂದು ಅನುಭವಗಳು ಇರೋದ್ರಿಂದ ಮತ್ತು ಜೊತೆಗೆ ವಾಸ್ತು ಇರಬೇಕು, ಜೊತೆಗೆ ನಾವು ಪ್ರಕೃತಿ ಜೊತೆಗೆ ನಾವು ಬಾಳಬೇಕು ಅನ್ನೋದು ನನ್ನ ಒಂದು ಆಸೆ.
ಹಾಂ
ಅದನ್ನು ತಿಳ್ಕೊಂಡಿದ್ದೀನಿ, ತುಂಬ ಬುಕ್ಗಳು ಓದಿದ್ದೀನಿ ನಾನು, ತುಂಬ ತುಂಬ ಬುಕ್ಗಳು ಓದಿದ್ದೀನಿ, ಅನುಭವ ಪಟ್ಟಿದ್ದೀನಿ. ಇನ್ನೂ ಎಕ್ಸ್ಟ್ರಾ ಏನು ಮಾಡ್ಬೋದು, ಬೆಸ್ಟ್ ಮಾಡಬೇಕು ಅಂತ ಇವಾಗ ಪಕ್ಕ ಮಾಡಿಸ್ತಾ ಇದ್ದೀನಿ ವಾಸ್ತು ಸರ್ ಹತ್ರ ಈಗ.
Thank you.
Thank you.
ಬನ್ನಿ ಮನೆ ನೋಡೋಣ. ಈಗ ಇಲ್ಲಿ ಇದು ಎಕ್ಸ್ಟ್ರಾ ಹಾಕಿರೋದಲ್ವ ಇದು?
ಹೌದು ಸರ್.
ಇದು ಎಕ್ಸ್ಟ್ರಾ ಬಂದು.
ಫಸ್ಟು 35 35 ಆಯ್ತು ಸರ್.
ಹಾಂ,
ಅಪ್ಪಾಜಿ ಒಂದು ಟೈಮ್ ಆಯ ಮುಂದಕ್ಕೆ ತಂದುಬಿಟ್ಟಿದ್ದಾರೆ ಇದು.
ಹೌದೌದು. ಏನಂದರೆ ಅವಾಗ ಹಸುಗಳಿಗೆ ಮನೆ ಮುಂದೆ ಇಟ್ಕೊಳ್ಳೋದು ಅಭ್ಯಾಸ.
ಹೌದೌದು, ಸೇಮ್ ಕರೆಕ್ಟ್.
ಸೊ ಅವಾಗ ಹೌದೌದು, ದೇವಮೂಲೆಯಲ್ಲಿ ಹಸು ಇಡ್ತಾಯಿದ್ರಣ್ಣ ಅವಾಗ.
ಹಸುಗೆ ಮತ್ತು ಕುರಿಗೆ ಮಾಡಿರೋದು ಇದು. ಹೌದು,
ಆಮೇಲೆ ವಾಯುಮೂಲೆಯಲ್ಲಿ ಕೆಲವರು ಇಡೋರು, ದೇವಮೂಲೆಯಲ್ಲಿ ಕೆಲವರು ಇಡೋರು. ವಾಯುಮೂಲೆಯಲ್ಲಿ ಇಟ್ಟರೆ ಏನಾಗುತ್ತಣ್ಣ, ನೀನು ಡಬಲ್ ಆಗುತ್ತೆ.
ಕರೆಕ್ಟ್.
ವಾಯುಮೂಲೆಯಲ್ಲಿ ಏನಕ್ಕೆ ಆ ಕಾಲದಲ್ಲಿ ಕಂಜನ ಮತ್ತು ಹಸು ಶೆಡ್ ಹಾಕ್ತಿದ್ರಂದ್ರೆ, ಒಂದು ಕರು ಇದ್ದರೆ ಬರೋ ವರ್ಷಕ್ಕೆ 4 ಕರು, 3 ಕರು, 5 ಕರು ಹಿಂಗೆ ಆಗಬೇಕು, ಹೆಚ್ಚುತ್ತೆ ಅನ್ನೋದು ವಾಯುವ್ಯದಲ್ಲಿ, ಉತ್ತರ ವಾಯುವ್ಯದಲ್ಲಿ ಹಾಕೋರು.
ಹೆಚ್ಚುತ್ತೆಲ್ಲ
ಉತ್ತರ ವಾಯುವ್ಯ ಅಂದರೆ ಸ್ವಲ್ಪ ದನ ಇದು ಅಭಿವೃದ್ಧಿ, ದನಧಾನ್ಯ ಅಂತಾರಲ್ಲ, ದನ ಅಂದರೆ ಹಸುಗಳು, ಧಾನ್ಯ ಅಂದರೆ ಇದು ನಮ್ಮದು ಏನು ರಾಗಿ, ಬೇಳೆ, ಕಾಳು ಎಲ್ಲ ಅದು ದನಧಾನ್ಯ ಹೆಚ್ಚಾಗುತ್ತೆ ಅಂತ ಅಲ್ಲಿ ಮಾಡ್ತಾಯಿದ್ರು.
ಅಭಿವೃದ್ಧಿ. ಹೌದು, ವ್ಯವಸಾಯ.
ನಮ್ಮನೇಲೂ ಅಲ್ಲೇ ಇದ್ದಿದ್ದು. ಸೊ ಮನೆ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಹಸುಗಳು ನೋಡಿಕೊಂಡು, ಹಸುಗಳನ್ನ ಇದು ಮಾಡ್ಕೊಂಡು ಆ ಸ್ಮೆಲ್ಲು, ಗಂಜಲ ಸ್ಮೆಲ್ ತಗೊಂಡು ಒಳಗಡೆ ಹೋಗ್ತಾ ಇದ್ವಿ ಅಲ್ವಾ?
ಹೌದು, ಪ್ರಕೃತಿಲಿ
ಹಾಂ, ಆ ಥರ ನಿಮ್ಮ ತಂದೆಯವರು ಮಾಡಿದ್ದಾರೆ ಪಾಪ, ತಪ್ಪಿಲ್ಲ. ಅದೇನಾಯ್ತು ಅಂದರೆ ಆಯಾಗಿ ತಪ್ಪಿ ಬಂತು ಅಷ್ಟೇ.
ಕಷ್ಟ.
ಇದೇನಾಯಿತು, ಆಯಾಗಿ ಇಲ್ಲಿ ಲಾಸ್ಟು ಉತ್ತರ ಅಲ್ಲಿರೋದು ನಮ್ಮದು ಡೋರ್, ಇಲ್ಲಿತ್ತು ಡೋರು.
ಹೌದು ಹೌದು,
ಸೊ ಏನಾಗೋಯ್ತು, ಇಷ್ಟು ಲೆಂತ್ ಆಯಿತು.
ಎಕ್ಸ್ಟ್ರಾ ಆಯಿತು.
ನಮ್ಮ ಮೈನ್ ಡೋರ್ ಎಷ್ಟು ಹೈಟ್ ಇದೆಯೋ ಅಷ್ಟು ಮಾತ್ರನೇ ಕ್ಲೋಸ್ ಇರಬೇಕು. ಅದ್ರ ಜಾಸ್ತಿ ಬಂದ್ಬಿಟ್ಟಂದರೆ ಎಫೆಕ್ಟ್ ಬರೋದು. ಆಯ್ತಣ್ಣ?
ಆಯಿತು.
ಬನ್ನಿ ಹೊರಗಡೆ. ಸೊ ಇಲ್ಲಿ ಇಷ್ಟು ಥ್ರೂ ಮಾಡಿದ್ದೀರಾ, ಇದು ಥ್ರೂ ಮಾಡಿದ್ದೀರಾ, ಅದು ಕಿಟಕಿ ಮಾಡ್ಬೋದು ಅಂದರೆ ಹೇಳಿದ್ದು.
ಹೌದು ಸರ್,
ಇದನ್ನು ತೆಗೆದಾಕಿದ್ರೆ ತುಂಬ ಒಳ್ಳೆಯದು.
ತೆಗೆದ್ಬಿಡ್ತೀವಿ ಸರ್,
ತುಂಬ ತೆಗೆದ್ಬಿಟ್ಟು ಇದು ಮಾತ್ರ ಹಳೆಯ ಆಯ ಇಟ್ಕೊಂಡ್ಬಿಟ್ರೆ ಮತ್ತೆ ಒಂದು ಒಂದು ಇದು ಬರುತ್ತೆ.
100% ತೆಗೆದ್ಬಿಡ್ತೀವಿ ಸರ್. ಅದರ
ಹಾಂ, ಕ್ಲೀನಾಗಿ ತೆಗೆಸ್ಬಿಟ್ಟು ಈ ಗಾಳಿ ಬೆಳಕು ಮಳೆ ಇಲ್ಲಿ ಬರಲಿ, ಬಂದಾಗ ನಿಮಗೆ ಆ ಇದ್ರದ್ದು ಆ ಮಳೆ ಎಫೆಕ್ಟು ಇಲ್ಲಿ ನೇಚರ್ ಇಲ್ಲಿ ಇಲ್ಲಿ ಬೀಳುತ್ತಲ್ಲ, ಹತ್ರ ಆಗ್ತದೆ ನಿಮಗೆ.
ನೇಚರು
ನಿಮ್ಗೆ ಹತ್ರ ಆಗ್ತದೆ. ದೂರ ಮಾಡ್ಬಿಟ್ಟಿದ್ದೀವಿ ಎಷ್ಟು, ಒಂದು 25, 30, 25 ಅಡಿ ದೂರ ಮಾಡ್ಬಿಟ್ಟಿದ್ದೀವಿ.
ಗೊತ್ತಾಯ್ತು. ಹೌದು ಸರ್,
10 ಅಡಿಗೆ ಹತ್ರ ತಂದುಬಿಡ್ತೀವಿ. ಸೊ ಆವಾಗ ನಮಗೆ ಪ್ಲಸ್ ಆಗುತ್ತೆ.
ಆಗಲಿ,
ಆಯಿತಾ?
ಅರ್ಥ ಆಯ್ತು ಸರ್.
ಇದನ್ನು ಕಿಟಕಿನೇ ಮಾಡಿ, ಈಗ ಕಿಟಕಿ ಮಾಡಿಬಿಟ್ಟು ಇದನ್ನ ಕ್ಲೋಸ್ ಮಾಡಿಬಿಡಿ.
ಕಿಟಕಿನೇ ಮಾಡಿಸಿ ಸರ್.
ಓಕೆ, ಹಿಂಗೆ ಬರೋಣ ನೋಡ್ರಿ. ಸೊ ಈಗ ನಿಮಗೆ ಪೂರ್ವದಲ್ಲಿ ಜಾಗ ಇದೆಯಾ?
ಪೂರ್ವದಲ್ಲಿ 3 ಅಡಿ ಇದೆ ಸರ್.
3 ಅಡಿ ಪೂರ್ವ ಇದೆ. ಓಕೆನಾ? ಪೂರ್ವ 3 ಅಡಿ ಇದೆ. ಈಗ ನಾವು ತೆಗೆದು ಬಿಡ್ತೀವಿ, ಇಲ್ಲಿಗೆ ತೆಗೆದು ಬಿಡ್ತೀವಲ್ವಾ?
ಹೌದು ಸರ್, ಅದಿಲ್ಲೊಂದು ವಿಂಡೋ ಕೊಟ್ಬಿಡ್ತೀನಿ ಸರ್.
ಹಾಂ, ಇಲ್ಲಿಂದ ದೊಡ್ಡದೊಂದು ವಿಂಡೋ ಕೊಡಿ.
ಹಾಂ, ರೆಡಿ ಮಾಡಿ ಅದಕ್ಕೆ ಮಾರ್ಕ್ ಮಾಡ್ತೀವಿ.
ಹಾಂ, ವಿಂಡೋ ಕೊಡಿ. ಓಕೆನಾ? ಇಲ್ಲಿ ಬನ್ನಿ ಅಣ್ಣ, ಇಲ್ಲೇ ಬನ್ನಿ ಅಣ್ಣ. ಇದು ಮೈನ್ ಡೋರ್ ಅಲ್ವಾ?
ಹ್ಞೂ,
ಮೈನ್ ಡೋರ್ ಎಷ್ಟು ಭಾಗ ಬಿಡ್ತಾ ಇದ್ರಣ್ಣ?
ಇಲ್ಲಿ 46 ಇಂಚ್ ಬಿಟ್ಟಿದ್ದೀನಿ ಸರ್. ಒಂದು 9 ಭಾಗ ಡಿವೈಡ್ ಮಾಡಿದ್ದೀನಿ, ಅದ್ರಲ್ಲಿ ಒಂದು ಭಾಗ ಬಿಟ್ಟು ಎರಡನೇ ಭಾಗ ಇಡ್ತಾ ಇದ್ದೀನಿ ಸರ್.
ಹಾಂ, ಅಲ್ಲಿಂದ 30 ಅಡಿಯಿಂದ 9 ಭಾಗ, 30.
35, ಹೌದು, 35 ಡಿವೈಡ್ ಮಾಡಿದ್ರೆ 47 ಇಂಚ್ ಬರುತ್ತೆ.
ಹಾಂ ಹಾಂ, ಎರಡನೇ ಭಾಗದಲ್ಲಿ ಇಡ್ತಾ ಇದೆ, ಎರಡನೇ ಭಾಗದಲ್ಲಿ ಇಡ್ತಾ ಇದೆ.
47 ಇಂಚ್ ಬಿಟ್ಟು ಇಲ್ಲಿ ಇಡ್ತಾ ಇದ್ದೀನಿ ಸರ್. ಚಂದ್ರನ ಭಾಗದಲ್ಲಿ ಇಡ್ತಾ ಇದ್ದೀನಿ ಸರ್.
ಓಕೆ, ಸೂಪರ್. ಎರಡನೇ ಭಾಗ ಚೆನ್ನಾಗಿರುತ್ತೆ. ಓಕೆನಾ? ಇಲ್ಲಿ ಬನ್ನಿ, ಬನ್ನಿ.
ಇಲ್ಲಿ ನಮಗೆ ಒಂದು ಡೋರ್ ಬೇಕು ಪೂರ್ವಕ್ಕೆ.
ಪೂರ್ವಕ್ಕೆ
ಇಲ್ಲೊಂದು ಡೋರ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಮಾಡೋಣ ಬಿಡಿ ಸರ್,
ಇದು ವೆಲ್ತ್, ಇದು ಹೆಲ್ತ್.
ಮಾಡೋಣ ಸರ್,
ಯಾವುದಿಲ್ಲ ಅಂದ್ರೂ ನಡೆಯಲ್ಲ ಜೀವನದಲ್ಲಿ, ಎರಡೂ ಬೇಕು.
ಮಾಡೋಣ ಬಿಡಿ.
ಆಯ್ತಾಯ್ತಾ? ನಾನು ಯಾವ ಮನೆ ಕಟ್ಟಿದ್ರು ಈಗ ಎರಡು ಡೋರ್ ಅಂದರೆ ನಾನು ಮನೆನೇ ಮಾಡಲ್ಲ. ತುಂಬ ವಾಸ್ತು ಮಾಡ್ತಾಯಿದ್ದೀನಿ, ಬಿಲ್ಡಿಂಗ್ಸ್ ಕಟ್ತಾಯಿದ್ದೀನಿ, ಎಲ್ಲ 2 ಡೋರು 4 ಡೋರು.
ಇದು ಸೇಮ್ 9 ಭಾಗ ಡಿವೈಡ್ ಮಾಡಿಕೊಂಡು ಇಲ್ಲಿ ಅಲ್ಲಿಂದ 9 ಭಾಗ ಡಿವೈಡ್ ಮಾಡಬೇಕಾ, ಇಲ್ಲ ಇಲ್ಲಿಂದ ಸೇಮ್ ಮಾಡೋಣ?
ಹಾಂ, ಇಲ್ಲಿಂದನೇ ಮಾಡ್ಕೊಳ್ಳಿ ಸಾಕು. ಇಲ್ಲಿ ಇದು ಡಿವೈಡ್ ಆಯ್ತಲ್ಲ ಇಲ್ಲಿಗೆ, ಇಲ್ಲೇ ತೊಗೊಳ್ಳಿ ಪರವಾಗಿಲ್ಲ.
ಹೌದು,
ಇಲ್ಲ ಇಲ್ಲಿ ತೊಗೊಂಡ್ರೆ ಸಾಕು, ಒಂದು ಭಾಗ ಬಿಟ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ.
ಇಲ್ಲಿ ತೊಗೊಂಡ್ರೆ ಸಾಕ. ಈಗ 35ರಲ್ಲಿ ಇಲ್ಲಿ ಬಿಟ್ಟು ಇದನ್ನು ಬಿಟ್ಟು ಅದರಿಂದ 9.
ಈಗ ನನ್ನ ಪ್ರಕಾರ ಇದು ಇಲ್ಲಿಂದ ಇಲ್ಲಿ ಸೆಂಟ್ರ್ ಮಾಡಿಕೊಂಡ್ರೆ ಈ ಕಿಟಕಿ ಎಲ್ಲಿದೆ ಅಲ್ಲೇ ಬರುತ್ತೆ.
ಹೌದು ಸರ್,
ಸೆಂಟ್ರ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಸೆಂಟ್ರ್ ಹೋಗುತ್ತೆ.
ಒಂದು 2 ಇಂಚು 3 ಇಂಚು ಈ ಕಡೆಗೆ ಇರಬೇಕಷ್ಟೆ, ಅರ್ಥ ಆಯ್ತು?
ಆಯಿತು,
ಈ ಕಡೆ ಜಾಸ್ತಿ ಗೋಡೆ ಇರಬೇಕು, ಈ ಕಡೆ ಕಮ್ಮಿ ಇರಬೇಕು.
ಹೌದು.
ಇಲ್ಲೇ ಮಾಡ್ಕೋಬೋದು, ಇಲ್ಲೇ ಮಾಡಿದ್ರು ಏನು ತೊಂದರೆ ಇಲ್ಲ.
ಇಲ್ಲ ಇಲ್ಲಿಂದ ಒಂದು 3 ಫೀಟ್ ಮಾಡಿಬಿಟ್ಟು ಮಾಡ್ಕೋಬೋದಾ? 3 to 4 feet,
ಅಲ್ಲ ಮಾಡ್ಬೋದು, ಅದು ಮಾಡ್ಬೋದು, ಅಲ್ಲೂ ಮಾಡ್ಬೋದು, ಮಾಡ್ಬೋದು.
3 to 4 feet ಮಾಡ್ಬೋದಾ? ಮಾಡ್ಬೋದಲ್ವಾ? ಆಯ್ತು, ಮಾಡಿಬಿಟ್ಟು ಅಲ್ಲಿ ವಿಂಡೋ ಇಟ್ಬಿಡ್ತೀನಿ. ಆ ವಿಂಡೋ ಹಂಗೆ ಇದ್ದು ಅಲ್ಲಿ.
ವಿಂಡೋ ಕಮ್ ಡೋರ್ ಥರ ಮಾಡು.
Yes sir,
ಹಾಂ, ಪೂರ್ವ ಆಯಿತಾ? ಬನ್ನಿ. ಇಲ್ಲಿ ಈಗ ಬಂತಲ್ಲ ಈ ಡೋರ್ ಎದುರುಗಡೆ, ಅಡುಗೆ ಮನೆಗೆ ಇಲ್ಲಿ ಆ್ಯಕ್ಚುಲಿ ಮುಂಚೆ ಇಟ್ಟಿದ್ದಾರೆ ಡೋರು.
ಹೌದು,
ಇದು ಡೋರ್ ಇಟ್ಟರೆ ಓಕೆ, ನಿಮ್ಮ ಇಷ್ಟ.
ಕರೆಕ್ಟು.
ಡೋರ್ ಇಲ್ವೋ ಒಂದು ಚಿಕ್ಕದೊಂದು ಕಿಟಕಿ ಮಾಡಿ.
ಓಕೆ,
ಓಕೆ, ನನಗೆ ಆ ಥ್ರೂ ಬೇಕಲ್ಲಿ.
ಗೊತ್ತಾಯಿತು.
ಅಡುಗೆ ಮನೆ ಕಿಟಕಿ ದಕ್ಷಿಣ, ಇದು ಇದು ಹಿಂಗೆ ಕಂಟಿನ್ಯೂಟಿ.
ಕಂಟಿನ್ಯೂಟಿ ಬೇಕು.
ಅದು ಹೆಂಗೆ ಬರುತ್ತೆ? ಆ ಸೆಂಟ್ರ್ ಕಂಟಿನ್ಯೂಟಿ ಸಿಗ್ತಾ ಇದೆ, ಅದು ಸಿಗ್ತಾ ಇದೆ.
ಓಕೆ,
ನನಗೆ ಅದೇ ಥರ ಇಲ್ಲೂ ಸಿಗಬೇಕು. ಇದು ಸಿಗುತ್ತಾ? ಹಿಂದೆಗಡೆ ಜಾಗ ಇಲ್ಲ,
ಹಿಂದೆಗಡೆ ಜಾಗ 3 ಅಡಿ ಇದೆ, ತೋರಿಸ್ತೀನಿ ಬನ್ನಿ.
ಹಿಂದೆ ಜಾಗ ಇದೆಯಾ? ವೆರಿ ಗುಡ್.
3 ಅಡಿ ಇದೆ.
ಈಗ ನೋಡಿ, ಆ ಡೋರ್ ಇದೆಯಲ್ಲ ಅಣ್ಣ, ಇದು ಒಂದು ನಿಮಿಷ ಬನ್ನಿ ಹೇಳ್ತೀನಿ.
ಹೌದು
ಈ ಡೋರ್ ಇದೆ, ಆ ಡೋರ್ ಆಲ್ರೆಡಿ ಇದೆ, ಅದು ಹೊಡೆಯೋದು ಬೇಡ ಹಂಗಾರೆ, ಆಯಿತಾ?
ಹೌದು ಹೌದು ಸರ್. ಆ ನೇರಕ್ಕೆ ಇಟ್ಕೊಂಬೋಣ.
ಒಂದು ಕೆಲಸ ಮಾಡಿ, ಇಲ್ಲಿ ಲಾಸ್ಟಿಗೆ ತಗೊಳ್ಳಿ. ಆ ಡೋರ್ ಎಲ್ಲಿದೆಯೋ ಸೇಮ್ ತಗೊಳ್ಳಿ, ಆದರೆ ಹಿಂದೆ ಡೋರ್ ಹಿಂದೆ ಒಂದು ಕಿಟಕಿ ಮಾಡಿ.
ಇದೆ ಸರ್, ಅಲ್ಲಿ ಇದೆ, ಬನ್ನಿ ತೋರಿಸ್ತೀನಿ.
ಇದೆಯಾ? Very good. ಆವಾಗ ಬನ್ನಿ ಬಾಣ ಸರ್, ನೋಡ್ತಾ ಕೆಳಗಡೆ
ಇಲ್ಲಿಗಿದೆ, ಶಿಫ್ಟ್ ಮಾಡ್ಬೇಕಾದ್ರೆ ಮಾಡೋಣ.
ಹಾಂ, ಅಲ್ಲಿಗೆ ಶಿಫ್ಟ್ ಮಾಡ್ಕೊ.
ಹಾಂ,
ಈ ಕರೆಕ್ಟಾಗಿ ಎದುರುಗಡೆ ಬರಲಿ.
ಆಯಿತು,
ಇದು ಎದುರುಗಡೆ ಬಂದು ಅಲ್ಲಿ ಡೋರ್ ಇಟ್ಟರೆ ಈ ಲೈನ್ ಅಲೈನ್ಸ್ ಆಗುತ್ತೆ. ನಿಮ್ಮದು ಪೂರ್ವದ ಏನೋ ಅಲೈನ್ಸ್ ಸೂಪರ್ ಆಗುತ್ತೆ, ಆ ದಕ್ಷಿಣ ಉತ್ತರ ದಕ್ಷಿಣ ಅಲೈನ್ಸ್ ಆಗುತ್ತೆ, ಕರೆಕ್ಟ್ ಆಗುತ್ತೆ.
ಕನ್ನ ಕಡೆ ಕನೆಕ್ಟ್ ಆಗುತ್ತೆ.
ಇಲ್ಲಿ ಅದು ರಾಂಗ್ ಸ್ವಲ್ಪ, ಈ ರೂಮಲ್ಲಿ ಅದು ಕುಬೇರ್ ಮೂಲೆ ಬರುತ್ತೆ, ಅದು ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ ಸರ್.
ಓಕೆ ಓಕೆ, ಇದೊಂದು ಸಾಕು ಬಿಡಿ ಸರ್, ಹಾಗಾದ್ರೆ ಒಂದು ಸಾಕು ಬಿಡಿ, ತಪ್ಪು.
ಹಾಂ, ಇದೊಂದು ಸಾಕು, ಒಂದು ಸಾಕು, ಒಂದು ಸಾಕು. ಹಾಂ, ಮತ್ತು ಇದು ಕರೆಕ್ಟ್ ಇದೆ ಡೋರು, ಓಕೆನಾ?
ಓಕೆ, ಉಚ್ಚ ಸ್ಥಾನದಲ್ಲಿ ಇಟ್ಟಿದ್ದೀವಿ ಸರ್ ಇದನ್ನೇ.
ಹಾಂ, ಉಚಿಸ್ತಾ ಇದೆ. ಇದು ಚೆನ್ನಾಗಿ, ಇದು ಕರೆಕ್ಟ್ ಆಗುತ್ತೆ, ಕನೆಕ್ಟ್ ಆಗಿಬಿಡುತ್ತೆ.
ಹಾಂ, ಅದಕ್ಕೆ ಸೆಂಟ್ ಇಡ್ತೀನಿ ಸರ್ ಅದು.
ಹಾಂ ಹಾಂ, ಇರಲಿ ಬಾ, ಬನ್ನಿ.
ಸರ್ ಇವಾಗ ಇದನ್ನು ಕ್ಲೋಸ್ ಮಾಡಬೇಕಾಗುತ್ತೆ ನಾವು. ಅಲ್ಲಿ ಡೋರ್ ಕೊಟ್ಟರೆ ಅಲ್ಲಿ ಕ್ಲೋಸ್ ಅಲ್ಲಿ ಆಗ್ನೇಯದಲ್ಲಿ ನಾವು ಕೊಡ್ಬೋದಾ?
ಹ್ಞೂ,
ಇಲ್ಲೇ ಇದ್ದರೆ ಓಕೆನಾ ನೋಡಿ.
ಅಲ್ಲ ಇಲ್ಲಿ ಇರ್ಬೋದು, ಇಲ್ಲೇನು ತೊಂದರೆ ಇಲ್ಲ.
ಹಾಂ, ಇರ್ಬೋದು ಅಂದರೆ ಒಂದು ವಿಂಡೋ ಕೊಟ್ಕೊಳ್ಳೋಣ ಬೇಕಾದ್ರೆ. ಅಲ್ಲ, ತುಂಬ ಉತ್ತಮ ಅಂದರೆ ವಿಂಡೋ ಗಿಂತ ಬಾಗಿಲು ಉತ್ತಮ ಅಂದರೆ ಬಾಗಿಲು ಕೊಡ್ತೀನಿ.
ಹಾಂ, ಸಾಕು ಸಾಕು, 100%. ಇಲ್ಲಿ ಬಾಗಿಲು ಒಳ್ಳೇದೇ, ಇಲ್ಲಿ ಆಚೆಗೆ ಬಾಗಿಲಿಟ್ರೆ ಇನ್ನೂ ಒಳ್ಳೆಯದು.
ಹ್ಞೂ, ಹ್ಞೂ ಹ್ಞೂ
ದಕ್ಷಿಣದ ಎನರ್ಜಿ, ದಕ್ಷಿಣ ಚೆನ್ನಾಗಿರುತ್ತೆ. ಹಿಂದೆ ಹೋಗಿ ಜಾಗ ಏನೇನು ಬೇಕು ಅಂದರೆ ನಿಮಗೆ, ಇಲ್ಲಾಂದರೆ ಇಷ್ಟೇ ಸಾಕು, ಏನು ತೊಂದರೆ ಇಲ್ಲ.
ಹ್ಞೂ ಬೇಡ ಸರ್, ಅದು ಆ ಕಡೆ ಬೇಡ.
ಬೇಡ ಅಂದರೆ ಬೇಡ. ನನಗೆ ಇಲ್ಲೊಂದು ಕಿಟಕಿ ಕೊಟ್ಟು ಇಲ್ಲೊಂದು ಕಿಟಕಿ ಸಾಕು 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 ಸಾಕು.
ಹ್ಞೂ ಕಿಟಕಿ ಸಾಕಾಯಿತು. ಓಕೆ.
ನಿಮ್ಗೆ ಬಾಗಿಲು ಬೇಕು ಅಂದರೆ ಓಕೆ, ನಮ್ಗೆ ಇದಾದರೂ ಓಕೆ. ಇದು ಚೆನ್ನಾಗಿದೆ, ಏನಿಲ್ಲ, ಇದು ಚೆನ್ನಾಗಿದೆ.
ಹಾಂ, ಇಲ್ಲ ಅದು 100% ಇದೆ ಅಂದರೆ ತೊಂದರೆ ಇಲ್ಲ ಸರ್. ಬಾಗಿಲು. ಹಾಂ ಹೌದು ಸರ್.
ಇದು ವೆಸ್ಟ್ ಪ್ಲಸ್ ಇದೆ, ಇದು ವೆಸ್ಟ್ ಪ್ಲಸ್ ಇದೆ, ಚೆನ್ನಾಗಿದೆ.
ಇದನ್ನ ಇವಾಗ ಮೊದಲು ಬಾಗಿಲಿತ್ತು ಸರ್, ಕ್ಲೋಸ್ ಮಾಡಿ.
ಹಾಂ, ಬಾಗಿಲಿತ್ತು, ಇವಾಗ ಕ್ಲೋಸ್ ಮಾಡಿದ್ದಾರೆ.
ಏಕೆಂದರೆ ಪಶ್ಚಿಮದಲ್ಲಿ ಮಧ್ಯದಲ್ಲಿತ್ತು ಅದು, ನಮಗೆ ಯಮಗ ಏನೋ ಯಮನ ದಿಕ್ಕು ಅಂದ್ಬಿಟ್ಟು ಬೇಡ ಅಂತ ಕ್ಲೋಸ್ ಮಾಡಿದ್ದೀನಿ ಸರ್.
ಹಾಂ, ಮಧ್ಯದಲ್ಲಿ ಇರಬಾರ್ದು. ಯಮ ಯಮ ಯಮ, ಹೌದು, ಯಮನ್ ದ್ವಾರ ಇದು.
ಹೌದು ಸರ್.
ಹಾಗೆ ಇಟ್ಟಿದ್ರೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಸಿಕ್ಕಾಪಟ್ಟೆ.
ಯಮನ ಆವಹಿಸ್ಕೊತಾ ಇದ್ದೀವಿ ಬಾ ಬಾ ಅಂತ.
ಹೌದು ಹೌದು, ಚಿಕ್ಕದು ಮಾಡಿದ್ದಾರೆ, ಕರೆಕ್ಟಾಗಿದೆ. ಇಲ್ಲಿ ಇಷ್ಟೇ ಇರಬೇಕು, ಇಲ್ಲಿ ಜಾಸ್ತಿ ಹಿಂಗಿರಬಾರ್ದು. ಅಲ್ಲಿ ಪೂರ್ವ ಎಷ್ಟು ಅಗಲ ಬೇಕಾದ್ರೆ ಮಾಡಿ, ಉತ್ತರ ಎಷ್ಟು ಅಗಲ ಬೇಕಾದ್ರೆ ಮಾಡಿ, ಪಶ್ಚಿಮ ದಕ್ಷಿಣ ಚಿಕ್ಕ ಚಿಕ್ಕ ಕಿಟಕಿಗಳು, ಚಿಕ್ಕ ಚಿಕ್ಕ.
ಸರ್, ಇದು ಅಡುಗೆ ಮನೆ 13 ಇದೆ. ಮೊದಲು ಯಜಮಾನ ಮನೆ ತುಂಬ ಚಿಕ್ಕದಿತ್ತು, 8 ಅಡಿ ಇತ್ತು.
ಹಾಂ ಹಾಂ ಹಾಂ,
ಇವಾಗ ಸೇಮ್ ಅದು ಏನು ಅಡುಗೆ ಮನೆ ಇತ್ತು, ಅಡುಗೆ ಮನೆಗೆ ಸೇಮ್ ಬಂದು ಅದೇ ಸೈಜ್ನ ದೊಡ್ಡದು ಮಾಡ್ತಾಯಿದ್ದೀನಿ ಸರ್.
ಆ ಸೈಜ್ ಸೇಮ್ ಇಲ್ಲಿ ಹಾಕಿ, ಇಲ್ಲಿ ಮಾಡಿ ಮಾಡ್ಕೊಂಬಿಟ್ಟು ಸೇಮ್ ಈ ಬಾಗಿಲು ಎದುರುಗಡೆ ಬಾಗಿಲು ಮಾಡಿ, ಓಕೆನಾ?
ಸೇಮ್ ಇಲ್ಲಿಗೆ ಪ್ಲಾನ್ ಮಾಡಿದ್ದೀವಿ, ಸೇಮ್ ಅದೇ ಥರ ಮಾಡ್ತೀನಿ. ಹ್ಞೂ ಆಯಿತು.
ಇಲ್ಲೇ ಕೊಡಿ. ಇಲ್ಲಿ ಕೊಟ್ಬಿಟ್ಟು ಈ ಕಿಟಕಿ ಇದೆಯಲ್ಲ, ಈ ಕಿಟಕಿ, ಈ ಬಾಗಿಲು, ಅಲ್ಲೊಂದು ಚಿಕ್ಕದೊಂದು ವೆಂಟಿಲೇಟರ್,
ಹ್ಞೂ ಕೊಡ್ತೀನಿ ಸರ್. ಅಲ್ಲಿ ಎರಡು ಕಡೆ ಕೊಡ್ತೀನಿ, ಬನ್ನಿ ತೋರಿಸ್ತೀನಿ ಬನ್ನಿ. ಎರಡು ಕಡೆ ಕೊಡ್ತೀನಿ, ಇಲ್ಲಿ ಎರಡು ಕೊಡ್ತೀನಿ, ಇಲ್ಲೊಂದು ಎರಡು ಅಡಿ ಕೊಡ್ತೀನಿ, ಇಲ್ಲೊಂದು ಇದು ಕೊಡ್ತೀನಿ, ಸಿಂಕ್ ಕೊಡ್ತೀನಿ, ವಾಷಿಂಗ್ಗೆ ಸಿಂಕ್ ಕೊಟ್ಬಿಟ್ಟು ಇಲ್ಲಿ ವಿಂಡೋ ಕೊಡ್ತೀನಿ, ಇಲ್ಲೊಂದು ವಿಂಡೋ ಕೊಡ್ತೀನಿ.
ಅಲ್ಲಿ ವೆಂಟಿಲೇಟರ್. ಹಾಂ ಹಾಂ, ಸಿಂಕ್, ಹಾಂ ಸಿಂಕ್ ಕೊಡಿ ಕೊಡಿ, ಅಲ್ಲಿ ಕೊಟ್ಕೊಳ್ಳಿ. ನನಗೆ ಇಲ್ಲಿ ಇಲ್ಲಿ ಕೊಟ್ಟರೆ ಇಲ್ಲಿ ನನಗೆ ವಾಸ್ತುವಿಗೆ ನನಗೆ ಅದು ಇದು ಇದು ಇದೊಂದು ಎರಡಾಯಿತು, ಪೂರ್ವ ಎರಡಾಯಿತು, ಉತ್ತರ ಎರಡಾಯಿತು, ಎರಡು ಬ್ಯಾಲೆನ್ಸ್ ಆಗುತ್ತೆ.
ಓಕೆ, ಗೊತ್ತಾಯಿತು. ಓಕೆ
Health and wealth.
ಆಯ್ತು, ಇದನ್ನು ಕೊಡಿ, ಇದು ಆಲ್ರೆಡಿ ಪ್ಲಾನ್ ಮಾಡಿದ್ದೀನಿ.
ಹಾಂ, ಇಲ್ಲಿ ಬೇಕು,
ಇದೊಂದು ಕೊಡ್ತೀನಿ, ಇಲ್ಲೊಂದು ಕೊಡ್ತೀನಿ.
ಅಲ್ಲೇ ಕೊಡಿ ಒಂದು.
ಓಕೆ,
ಅದು ನಿಮ್ಗೆ ಅವಾಗ ಇದು ಚೆನ್ನಾಗಿರುತ್ತೆ, ಉತ್ತರದ ಎನರ್ಜಿ ಬಂದಾಗ.
ಇಲ್ಲಿ ವಿಂಡೋಸ್ ಹಾಕಲ್ಲ, ಬರೀ ವಿಂಡೋಸ್ ಹಾಕಲ್ಲ, ಬರೀ ಏನು
ಹಾಂ, ಬರೀ ವಿಂಡೋ ಸಾಕು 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 ಸಾಕು, ಬೇಡ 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 ಬೇಡ. ಪೂರ್ವದಲ್ಲಿ ಸೂರ್ಯ ಯಾವುದು ಅಲ್ಲಿ ಬೇಡ, ಅಲ್ಲಿ ಬೇಡ, ಸಿಂಕ್ ಅಲ್ಲಿ ಬೇಡ, ಅಲ್ಲಿಗೆ ಶಿಫ್ಟ್ ಮಾಡಿ, ಅಲ್ಲಿ ಶಿಫ್ಟ್ ಮಾಡಿಬಿಡಿ.
ಇದನ್ನ ತೆಗೆಸ್ಬಿಡ್ತೀನಿ ಸರ್. ಇದನ್ನ ಸಿಂಕು, ಈ ಸಿಂಕ್ ಇದೆ ತೆಗೆಸ್ಬಿಟ್ಟು ಇದನ್ನ ತೆಗೆಸ್ಬಿಡ್ತೀನಿ. ಹಾಂ ಹಾಂ ಶಿಫ್ಟ್ ಮಾಡಿಬಿಡ್ತೀನಿ ಸರ್. ಶಿಫ್ಟ್ ಮಾಡಿ ವಾಟ್ರ್ ಅಲ್ಲಿಗೆ ಬರೋ ಥರ ಓವರ್ ಟ್ಯಾಂಕ್ ನೀವು ಹಿಂದೆಗಡೆ ತೋರಿಸ್ತೀವಿ ಓವರ್ ಟ್ಯಾಂಕ್.
ಹೌದು, ಹಾಂ, ಓಕೆನಾ? ಚೆನ್ನಾಗಿದೆ. ನಿಮ್ಗೆ ಏನು ಗೊತ್ತಣ್ಣ, ಪೂರ್ವದಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಆ ಸೂರ್ಯನ ಎನರ್ಜಿ ಬಂದರೆ ಅಡುಗೆ ಬೇರೆ ಥರ ಸಿಗುತ್ತೆ. ಆ ಸೂರ್ಯನೇ ಬರ್ದಿರ ಮಾಡಿದ್ರೆ ಬೇರೆ ಥರ ಆಗುತ್ತೆ.
ಇಲ್ಲ, ನಮ್ಮ ಅಮ್ಮವ್ರಿಗೆ ಒಂದು ಮಾತು ಹೇಳಿ ಇವ್ರಿಗೆ, ಇದೊಂದು ಸ್ಟವ್ ತೆಗಿ ಒಲೆ ತೆಗಿ, ಇದೊಂದು ಒಲೆ ತೆಗೆಸ್ಬಿಡ್ತೀವಿ ಸರ್. ಇದು
ಎಷ್ಟು ವಯಸ್ಸು?
ನೀನು 60 ವರ್ಷ ಆಗಿದ್ದೀನಿ ಕಣಪ್ಪ.
ಸರ್ ಇದೊಂದು ತೆಗೆಸ್ಬಿಡ್ತೀನಿ ಸರ್.
60?
ಇದು
ಹ್ಞೂ,
ಈ ಒಲೆ ತೆಗಿಬೇಕಲ್ಪ
ಯಾವ್ದಮ್ಮ?
ಒಲೆ ತೆಗೆದ್ಬಿಡೋಣ ಸರ್.
ಹೌದು, ಇದು ಒಲೆ ಪೂರ್ವದಲ್ಲಿ ಇರಬೇಕಮ್ಮ.
ಈಗ ಇದಕ್ಕೆ ಇರ್ಬೇಕಪ್ಪ.
ಹಾಂ, ಈ ದಿಕ್ಕಲ್ಲಿ ಇರಬೇಕು.
ಇವರೇ ಮಾಡ್ಕೊಂಡಿದ್ರು, ನಾನೇನು ಮಾಡ.
ಹೌದು, ಅದೇ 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 ಈಗ ಆಗೋಗಿದೆ.
ಆಗಲಿ ಇರವ.
ಇಲ್ಲೇ ಏನು ಮಾಡಿ, ಇದ್ರ ಮೇಲೆ ಇರಲಿ, ಕೆಳಗಡೆ ಇಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ, ಇಟ್ಕೊಬೋದು.
ಇಲ್ಲ ಬಿಡಿ ಸರ್, ತೆಗೆದ್ಬಿಡ್ತೀವಿ.
ಹಿಂಗೆ ಒಲೆ ಮಾಡ್ಕೋಬೋದು, ಏನು ಬೆಂಕಿ ಹಾಕ್ತಿದ್ರು ಒಲೆ ಮಾಡ್ಕೋಬೋದು.
ಹೌದು, ಮಾಡ್ಕೋಬೋದು.
ಇಲ್ಲ ಸರ್, ಅದು ಟೋಟಲಿ ಯೂಸ್ ಮಾಡಲ್ಲ.
ಹಾಂ,
ಅದು ಬೇಕಾದ್ರೆ ಟೂಲ್ ಇಲ್ಲ ಮತ್ತೆ, ಅದನ್ನ ಮತ್ತೆ ರಿಸ್ಕ್ ನೋಡಿ ಬೇಡ, ಅದು ತೆಗೆದುಬೇಡ.
ಹೌದು, ಇಲ್ಲ ಮಾಡ್ಬೋದು ಬನ್ನಿ, ಅದೇನು ತೊಂದರೆ ಇಲ್ಲ.
ಇಲ್ಲ ಸರ್, ಏನಾಗುತ್ತೆ, ಈ ಒಲೆ ಮಾಡ್ತಾರೆ, ಮತ್ತೊಂದು ಇದಾಗುತ್ತೆ, ಬೇಡ, ಗ್ಯಾಸ್ ಇದೆ, ಕಂಟಿನ್ಯೂ ಮಾಡ್ಕೊಳ್ಳಿ ಬನ್ನಿ.
ಹಾಂ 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 ಹಾಂ,
ಅಲ್ಲ ಸ್ವಾಮಿ, ಇವರು ಹಂಗೆ ಹಾಕ್ಕೊಂಡಿರ್ತಾರೆ ನೋಡುವ.
ಹೌದು ಹೌದು, ಗೊತ್ತಿಲ್ಲ ಬಿಡಿ, ಗೊತ್ತಿಲ್ಲ, ಹಾಂ, ಅದೇ ಗೊತ್ತಿಲ್ಲ ಪಾಪಪ್ಪ, ಬನ್ನಿ, ಏನು ಮಾಡೋಕ್ಕಾಗಲ್ಲ.
ಬ್ಯಾರೆ ಅಂತಂದ್ರೆ ಇರ್ಲಿ ಸುಗಿದಮ್ಮ ಅಂದ್ರು.
ಇಷ್ಟು ಮಾಡ್ರೆ ದೊಡ್ಡದು ಬಾರವಾ.
ಅಷ್ಟೇ, ಸಣ್ಣ ಸಣ್ಣ ಸಣ್ಣದು.
ಅಟ್ಲೀಸ್ಟ್ ನಮ್ಮ ವಿಲೇಜಲ್ಲಿ 19% ಐತಿ, ನಾವಾರು ಇಷ್ಟು ಮಾಡಿದ್ವಿ. ಬೇರೆ ಕಡೆ ಇನ್ನೂ ಇನ್ನೂ ತುಂಬ ತುಂಬ ತೊಂದರೆ ಇದೆ ಸರ್.
ಹೌದು ಹೌದು.
ಬನ್ನಿ, ಹಿಂದೆ ಹೋಗೋಣ, ಹಿಂದೆ ಹೋಗೋಣ ಬನ್ನಿ ಸರ್.
ಇದು ಇಷ್ಟು ನಿಮಗೆ ಇದು ಸ್ಮಾಲ್, ತುಂಬ ದೊಡ್ಡದು ಏನೇ ಇಲ್ಲ, ತುಂಬ ಸ್ಮಾಲ್ ಸ್ಮಾಲ್,
ಅದಕ್ಕೆಲ್ಲ ಸರ್ ಒಂದು ಲೆಕ್ಕಾಚಾರ ನೋಡಿ ಇಟ್ಟಿದ್ದೀನಿ ಇವಾಗ.
ತುಂಬ ಸ್ಮಾಲ್.
ಸರ್, ಈ ಭಾಗನ ಹಿಂದಕ್ಕೆ ಮಾಡ್ಕೊಬ, ಇದು ಇಷ್ಟು ಹಿಂದಕ್ಕೆ ಮಾಡ್ಕೊಬ, ಇಷ್ಟು ಕಿತ್ತಾಕ್ಬಿಡ್ತೀರಲ್ಲ ಸರ್, ಹಿಂದಕ್ಕೆ ಮಾಡ್ಕೊಬಲ್ಲ.
ಹಾಂ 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 ಅದು ನೋಡೋಣ. ಇದಕ್ಕೆ ಇಲ್ಲಿ ಬನ್ನಿ.
ನೋಡಿ ನೋಡಿ, ಯಾಕೆಂದರೆ
ಆಮೇಲೆ ಬಾತ್ರೂಮು, ಇಲ್ಲಿ ಬಾತ್ರೂಮ್ ಇದೆ.
ಹೌದು ಸರ್, ಸ್ನಾನದ ಮನೆ ಇದೆ ಸರ್.
ಆ ಕಡೆ ಒಂದು ಕಿಟಕಿ ಕೊಡಲೇಬೇಕು, ಈ ಕಡೆ ಒಂದು ಕೊಟ್ಬಿಡಿ.
ಕೊಡ್ತೀನಿ ಸರ್, ಅಲ್ಲಿ ಕಿಟಕಿ ಕೊಡ್ತೀನಿ. ಓಕೆ,
ಸುತ್ತಲೂ ಕಿಟಕಿ ಇರಬೇಕು, ಇಲ್ಲಾಂದರೆ ವಾಯು ಮೂಲೆ ಕ್ಲೋಸ್ ಆಗ್ಬಿಡುತ್ತೆ.
ಗೊತ್ತಾಯಿತು.
ವಾಯು ಕ್ಲೋಸ್ ಆದರೆ ಅಲ್ಲಿ ನಿಮ್ಗೆ ವ್ಯವಹಾರ ಹೊಡಿತದೆ.
ಕ್ಲೋಸ್ ಮಾಡ್ತೀನಿ, ಇಲ್ಲಿ ಓಪನ್ ಮಾಡ್ತೀನಿ ಸರ್. ರೆಸ್ಟ್ ರೂಮ್ ಇದು ತೆಗೆದ್ರೆ ಎಲ್ಲಿ ಮಾಡೋಣ ಸರ್ ಇದು?
ಹಾಂ, ಈ ಕಡೆ ಆ ಕಡೆ ದೊಡ್ಡದೊಂದು ಕೊಡ್ವಿ, ಈ ಕಡೆ ಒಂದು ಕೊಡಿ.
ಓಕೆ
ಇಲ್ಲೂ ಇದೆ, ಓಪನ್ ಇದೆ ಅಂತಂದರೆ ಈ ಕಡೆ ಆಯಿತಾ.
ಓಕೆ,
ಇದರಲ್ಲೂ ಅಷ್ಟೇ, ಒಂದು ಮೇಲೆ ಈ ಥರ ಆ್ಯಕ್ಚುಲಿ ಓಪನ್ ಇರಬೇಕಾಗಿತ್ತು. ಆಮೇಲೆ ಆದಷ್ಟು ಇದನ್ನು ಓಪನ್ ಇರಿ, ಹಿಂಗೆ ಕ್ಲೋಸ್ ಮಾಡಬೇಡಿ.
ಅದೇ
ಆಯ್ತು ಆಯ್ತು ಆಯಿತು,
ಎಲ್ಲ ಕಿಟಕಿಗಳಿದ್ದು ಓಪನ್ ಇದ್ದರೆ ವಾಯು ಮೂಲೆ ಅಲ್ಲಿ ನಿಮ್ಮ ಮಕ್ಕಳಿಗೆ ವ್ಯವಹಾರ ವ್ಯಾಪಾರ ಚೆನ್ನಾಗಾಗತ್ತೆ.
ಗೊತ್ತಾಯ್ತು ಗೊತ್ತಾಯ್ತು.
ಆಯ್ತು, ಇದು ಬೇಡ, ಇದು ಕ್ಲಿಯರ್ ಮಾಡ್ಬಿಡಿ.
ತೆಗೆಸ್ಬಿಡ್ತೀವಿ ಸರ್. ಈಗ ಇದನ್ನು ಬೇಕಾದ್ರೆ ಸರ್, ಇಲ್ಲ ಇದನ್ನ ವಾಲ್ನ ಮುಂದೆ ತೊಗೊಂಡು ಸರ್, ಇಲ್ಲಿ ಡಬಲ್ ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೆ ರೆಸ್ಟ್ ರೂಮ್ ಇಲ್ಲಿ ಬರೋ ಥರ ಮಾಡ್ಕೊಂಬಿಟ್ರೆ.
ಹಾಂ, ಮಾಡ್ಕೋಬೋದು ಮಾಡ್ಕೋಬೋದು. ರೆಸ್ಟ್ ರೂಮ್ ಇದ್ರಲ್ಲ ಮಾಡ್ಕೋ.
ಹಾಂ,
ಸ್ವಲ್ಪ ಜಾಸ್ತಿ ಮಾಡಬೇಡ, ಆ ಕಿಟಕಿಯವ್ರಿಗೆ ತಗೋ, ಸ್ವಲ್ಪ ತಗೋ ಜಾಸ್ತಿ ಅಷ್ಟೇ.
ಕಿಟಕಿವರೆಗೂ ಅಷ್ಟೇ. ಅದೇ ಒಂದೂವರೆ ಅಡಿ ತೊಗೋತೀವಿ ಸರ್.
ಒಂದೂವರೆ ತಗೊಂಡ್ರೆ ಚಿಕ್ಕದಾಗಿ ಒಂದು ಇಂಡಿಯನ್ ಮಾಡ್ಕೊಂಬಿಡು ಸಾಕು.
ಹಾಂ, ರೆಸ್ಟ್ ರೂಮು ಇಂಡಿಯನ್ ಇಲ್ಲ, ಇಂಡಿಯನ್ ಅವ್ರಿಗೆ ಇಂಡಿಯನ್ ಆಗಲ್ಲ ಸರ್, ಮತ್ತೆ ವೆಸ್ಟರ್ನ್ಗೆ ಹೋಗ್ಬಿಡುತ್ತೆ, ಕಾಲ್ ಫೋಲ್ಡ್ ಆಗಲ್ಲ.
ಹಾಂ, ಹೋಗಿ ವೆಸ್ಟರ್ನ್ ನೀವು ಇಷ್ಟ ಯಾವುದನ್ನು ಮಾಡ್ಕೊಳ್ಳಿ. ಹಾಂ, ಓಕೆನಾ? ಹಿಂಗೆ ಹೋಗೋದು ಹಿಂದಕ್ಕೆ ಬ್ಯಾಕ್ ಸೈಡು.
ಹಾಂ, ಬನ್ನಿ ಬ್ಯಾಕ್ ಗ್ರೌಂಡ್. 20 ವರ್ಷ ಹಿಂದೆ ಒಂದು ದೊಡ್ಡ ಹಳ್ಳ ಇತ್ತು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಳ್ಳ ಇತ್ತು, ನೈಋತ್ಯದಲ್ಲಿ ಬಾತ್ರೂಮ್ ಇತ್ತು.
ಓಕೆ
ಅದನ್ನು ನಾವೇನು ಮಾಡಿದ್ವಿ, ನಮ್ಮ ತಂಗಿ ಮದುವೆ ಸಿಸ್ಟ ಇತ್ತು, ಸಣ್ಣ ಪುಟ್ಟ ವಾಸ್ತು ದೋಷದ ರೆಡಿ ಮಾಡಿದ್ವಿ.
ಓಕೆ. ಹಾಂ
ಯಾವಾಗ ಮೊದಲು ನೈಋತ್ಯದಲ್ಲಿ ಡೋರು ಆಗ್ನೇಯ ಡೋರ್ ಇಟ್ಬಿಟ್ಟಿದ್ರು, ನಮ್ಮ ತಂದೆ ಗೊತ್ತಿಲ್ಲದೆ ಅದೆಲ್ಲ ರೆಡಿ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮದುವೆ ಹತ್ರ ಬಂದುಬಿಡ್ತು, ಮಣ್ಣು ಮುಚ್ಚೋಕ್ಕಾಗಿಲ್ಲ. ಆನಂತರ ಮದುವೆ ಆದಮೇಲೆ ನನ್ನ ತಂಗಿ ಪ್ರೆಗ್ನೆನ್ಸಿಯರು ಮತ್ತೆ ಮುಚ್ಚಂಗಿಲ್ಲ, ತೆಗಿಯಂಗಿಲ್ಲ.
ಹ್ಞೂ
ಆನಂತರ ಏನು ಮಾಡಿದ್ವಿ, ನಮ್ಮ ಅಳಿಯ ಹುಟ್ಟಿದ ಮೇಲೆ ಒಂದು ತಿಂಗಳಿಗೆ ಇಮ್ಮಿಡಿಯೇಟ್ಲಿ ಹಳ್ಳ ಮುಚ್ಚಿಸಿದ್ವಿ.
ನೋಡಿ ನೋಡಿ, ಅದು ತೆಂಗಿನ ಮರನೇ ಮುಚ್ಚೋಗಿದೆ.
ಇಲ್ಲ ಸರ್, ಇವಾಗಿಲ್ಲ, ಇವಾಗ ಹಾಕ್ಸಿರೋದು ನಾನು, ನೈಋತ್ಯದಲ್ಲಿ ವೆಯ್ಟ್ ಇರಲಿ ಅಂತ.
ಹಾಂ ಹಾಂ.
ಅವಾಗಿರಲಿಲ್ಲ, ಅವಾಗ ಇವಾಗ ಗಿಡನ ಹಾಕ್ಸಿ ನೆಡ್ಸಿರೋದು ನಾನು.
ಆಮೇಲೆ ನಿಮ್ದು ಏನಂತಂದರೆ, ನಿಮಗೆ ಉತ್ತರದಲ್ಲಿ ಜಾಗ ಕಡಿಮೆ, ಪೂರ್ತಿ ರೋಡ್ವರೆಗೂ ಹೋಗ್ಬಿಟ್ಟಿದ್ದೀರ.
ಹೌದು ಸರ್, ರಿವರ್ಸ್ ಬರ್ಬೇಕಾಯ್ತು ಅವರು.
ಇಲ್ಲಿ ದಕ್ಷಿಣದಲ್ಲಿ ಶಿಷ್ಟು ಜಾಗ ಬಿಟ್ಟಿದ್ದೀರ.
ಅದೇ ಹೊಡ್ತಾ ಸರ್ ನಮ್ಗೆ.
ಈಗ ಅರ್ಜೆಂಟಾಗಿ ನೀವೇನು ಮಾಡ್ಬೇಕಂದ್ರೆ, ಅಲ್ಲಿ ಮುಂದೆ ಇರೋ ಶೀಟ್ ತೆಗೆದ್ಬಿಟ್ಟಣ, ಆ ಶೀಟೆಲ್ಲ ತೆಗೆದು ಇಲ್ಲಿ ನೀಟಾಗಿ ಮನೆಗೆ ಟಚ್ ಮಾಡಿದರೆ ಮಾಡ್ಕೊ.
ಹೌದು ಸರ್, ಹೌದು ಹೌದು,
ಮನೆಗೆ ಟಚ್ ಮಾಡಬಾರ್ದು ಯಾವುದೇ
ಗೊತ್ತಾಯ್ತು ಗೊತ್ತಾಯ್ತು ಹೇಳಿ.
ಇಲ್ಲ ಸರ್, ನಮ್ಗೆ ಹೇಗೆಂದರೆ ಇವಾಗ ಇಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡೆ ಸರ್.
ಕಾರಣಕ್ಕೆ.
ಈಗ ನಾವು 5 ಅಡಿ ಕಾಂಪೌಂಡ್ ಇಟ್ಕೊಂಡ್ಬಿಟ್ಟು ಇಲ್ಲಿ 5 ಅಡಿ 5 ಅಡಿ 5 ಅಡಿಗೆ ಹಾಕೊಂಡ್ಬಿಟ್ಟು 5 ಅಡಿಗೆ ಇಲ್ಲಿ ನೋಡಿ, ಇಲ್ಲೊಂದು ವಾಟರ್ ಟ್ಯಾಂಕು.
ಹಾಂ, ಹೌದು. ಹ್ಞೂ ಹ್ಞೂ ಅಣ್ಣ, ಇಲ್ಲಿ 3 ಅಡಿ ಇದೆಯಾ?
ಹೌದು ಹೌದು,
ಆಯಿತಾ? ಕ್ಲೀನಾಗಿ ಕಾಂಪೌಂಡ್ ಹಾಕ್ಬಿಡು.
ಓಕೆ
ಇಲ್ಲಿ ಹಿಂಗೆ ಹಿಂಗೆ ಈ ದಿಂಡು ಎಷ್ಟಿದೆ?
ಸರ್. ಇಲ್ಲ, ಏನಾಗುತ್ತೆ, ನಮಗೂ ಅವ್ರಿಗೆ ಓಡಾಡೋಕೆ ದಾರಿ ಬೇಕಲ್ಲ ಸರ್. ವೆಹಿಕಲ್ ಓಡಾಡ್ತಾವಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ ನಮಗೂ ಅವಾಗ ಹಳ್ಳಿಗಳಲ್ಲಿ.
ಹಾಂ, ಹಂಗಾರೆ ಒಂದಡಿ ಹಾಕುವ ನೀನು. ನಿನಗಂತೂ ಕಾಂಪೌಂಡ್ ಬೇಕೇ ಬೇಕಿಲ್ಲಿ.
ಓಕೆ
ಇದು ವಿತೌಟ್ ಕಾಂಪೌಂಡ್ ಇಲ್ಲಿ ಆಗೋದೇ ಇಲ್ಲ.
ಓಕೆ
ಪಶ್ಚಿಮ ದಕ್ಷಿಣ ಹಿಂಗೆ ಕಾಂಪೌಂಡ್ ಇರಲೇಬೇಕು, ಇಲ್ಲಾಂದರೆ ಅದು ಮನೆಯೇ ಅಲ್ಲ.
ಓಕೆ. ಹಾಂ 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 ಹಾಂ, ಎಲ್ ಶೇಪ್ ಬೇಕೇ ಬೇಕು.
ಬೇಕೇ ಬೇಕು. ನೀನು ಒಂದು ಬೇಕಾದ್ರೆ ಅವ್ರಿಗೆ ಎರಡೆರಡು ಬಿಟ್ಬಿಡು, ನೀನು ಒಂದಡಿ ಇಲ್ಲಾದರೂ ಹಿಂಗೆ ಹಾಕೋ.
ಹಾಂ, ಕಾಂಪೌಂಡ್ ಹಾಕೊಂಡ್ಬಂದು.
ಹಿಂಗೆ ಹಾಕ್ಕೊಂಡು ಹಿಂಗೆ ಹಿಂಗೆ ತೊಗೊಂಡು ಇಲ್ಲಿ ಇಲ್ಲಿ ದಿಂಡಿದೆಯಲ್ಲ, ಇದೆಷ್ಟಿದೆ ಇದು?
ಹಾಂ, ಓಕೆ. ಹೌದು, ಇದು ಬರ್ಬೋದು ಸರ್, ಒಂದು 2 ಅಡಿ ಬರ್ಬೋದು.
2, 2.5 ಅಡಿ ಅಷ್ಟಕ್ಕಾದ್ರೂ ಹಾಕೋ ನನಗೆ.
ಹಾಂ, ಹಿಂಗೆ ಕಂಟಿನ್ಯೂ ಗೋಡ್ಲ ಇದೊಂದು.
ಹಾಂ, ಅಲ್ಲಿವರೆಗೂ ಅಷ್ಟೇ ಸಾಕು.
ಹಾಂ ಹಾಂ,
ನೀನು ಪೂರ್ವ ಬೇಡ ಉತ್ತರ ಬೇಡ ನನಗೆ, ಇದೊಂದು ಮಾಡಿಬಿಡು ಸಾಕು.
ಓಕೆ ಓಕೆ.
ಇದೊಂದು ಮಾಡೋವರೆಗೂ ಇಲ್ಲಿ ಏನೂ ಆಗಲ್ಲ.
ಹ್ಞೂ ಹ್ಞೂ, ಕರೆಕ್ಟು, ಕಟ್ಟಾಯಿತು.
ಅವಾಗ ಡಿವೈಡ್ ಆಯಿತು, ಇದು ಕಟ್ಟಾಗೋಯ್ತು.
ಓಕೆ ಓಕೆ ಓಕೆ
ಅವಾಗ ಸಪ್ರೇಟ್ ನೀವು ಶೆಡ್ ಹಾಕ್ಕೊಂಡ್ರೆ ಇದು ಬೇರೆ ಲೆಕ್ಕ, ಇದು ಬೇರೆ ಲೆಕ್ಕ. ಇದಕ್ಕೂ 1, 1.5 ಅಡಿ 2 ಅಡಿ ಬಿಟ್ಟು ಈ ಗಾಳಿ ಬೆಳಕು ಇಲ್ಲಿ ಬೀಳ್ಬೇಕು ಚೆನ್ನಾಗಿ ಈ ಸಂಧಿಯಲ್ಲಿ.
ಸರಿ ಸರಿ, ಅರ್ಥ ಆಯ್ತು, ಅರ್ಥ ಆಯ್ತು.
ಸರ್, ಒಂದು 3 ಅಡಿ ಬೇಡ ಬಿಡಿ, ಒಂದು 3 ಅಡಿ.
ಅವಾಗ ಬಿಡ್ರಿ ನೀವು ಎಷ್ಟೇ ಬಿಟ್ಬಿಟ್ಟು.
ಇಲ್ಲಿ ನಮ್ಮದೇ ಜಾಗ ಅಲ್ಲ, ಒಂದು 4 ಅಡಿ ಬೇಡ ಬಿಡಿ, ಯಾಕಂದ್ರೆ ಮುಂದೆಗಡೆ ಜಾಸ್ತಿ ಇದೆಯಲ್ಲ, ಜಾಸ್ತಿ ಇರೋದ್ರಿಂದ ಒಂದು 5 ಅಡಿ ಬಿಟ್ಟರೆ ಅಡ್ಡಿಷನ್ ಬಟ್ಟೆ ಗಿಟ್ಟೆ ಏನೋ ಒಂದು 5 ಅಡಿ ಬೇಡ.
ಹೌದು ಹೌದು. ಹ್ಞೂ, ಒಕ್ಕೊಳ್ಳೋಕೆ ಏನೋ ಮಾಡ್ತದೆ.
ಹಾಂ,
ಈ ಕಡೆ ನೀವು ಎಷ್ಟು ಅಲ್ಲಿಂದ ಇದೆಯಲ್ಲ ಎಲ್ಲ ಯೂಸ್ ಮಾಡ್ಕೊಳ್ಳಿ. ಆ ಶೀಟೆಲ್ಲ ತೆಗೆದು ಇಲ್ಲಿ ಹಾಕೊಳ್ಳಿ.
ಇಲ್ಲ ಸರ್, ನಾನು ಅದನ್ನು ಏನು ಮಾಡೋಣ ಅನ್ಕೊಂಡಿದ್ದೀನಿ ಸರ್, ನಿಮ್ಮ ಟೋಟಲಿ ಎಲ್ಲ ಕಡೆ ಲೋಡ್ ತಂದಿಟ್ಟಿದ್ದೀನಿ, ಎಲ್ಲ ಮಾಡಿ ದಾರ ಹಿಡಿದು ನಮಗೂ ಅವ್ರ ಸೆಂಟ್ರಿಗೆ ಅಲ್ಲಿ ರೆಡಿಮೇಡ್ ಕಾಂಪೌಂಡ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ಹಾಂ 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 ಹಾಂ, ಮಾಡಿರಿ, ಮಾಡಿ ಮಾಡಿ.
ರೆಡಿ, ಯಾಕೆ ಖರ್ಚು ಕಮ್ಮಿ ನಮಗೆ, ಸುಮ್ಮನೆ ಮಾಡ್ತಾ ಹೋದ್ರೆ ಎಂಡಿಲ್ಲ.
ಹೌದು ಹೌದು ಹೌದು, ಆಗಲ್ಲ. ಇದು ಅಷ್ಟೇ ರೆಡಿಮೇಡ್ ಹಾಕೋಬೋದು.
ಹಾಂ, ರೆಡಿಮೇಡ್ ಮಾಡೋ ವ್ಯವಸ್ಥೆ ಮಾಡ್ತೀನಿ.
ಹಾಂ, ಮಾಡಿ ರೆಡಿಮೇಡ್ ಹಾಕಿ ಬೆಸ್ಟು.
ಹಾಂ, ರೆಡಿಮೇಡ್ ಕಾಂಪೌಂಡ್.
ಹೋದರೆ 2 ಅವರ್ 3 ಅವರ್ ಹಿಂಗೆ ಅಲ್ಲೊಂದು ಅಲ್ಲೊಂದು ಕಂಬ ಹಾಕಿ ಚುಚ್ಕೊಂಡು ಹೋಗ್ಬಿಡ್ತೀವಿ.
ಹೌದು, ರೆಡಿಮೇಡ್ ಕಾಂಪೌಂಡ್ ಮಾಡಿಬಿಡ್ತಾರೆ.
ಈಸಿಯಾಗಿ ಮಾಡಿಸ್ಬಿಡು, ಈಸಿಯಾಗಿ ಆಗುತ್ತೆ.
ಹಾಂ ಹಾಂ, ಹೌದು.
ನೋಡಪ್ಪ, ನೀನು ಅದು ತೆಗೆದು ಈ ಹಿಂದೆ ಹಾಕಿ ಕಾಂಪೌಂಡ್ ಹಾಕಿದ ತಕ್ಷಣ ಒಂದೇ ತಿಂಗಳು ಟೈಮ್, ಒಂದೇ ತಿಂಗಳು, ಬೇರೆ ಟೈಮೇ ಬೇಡ.
ಓಕೆ ಓಕೆ.
ಒಂದು ತಿಂಗಳಲ್ಲಿ ಏನೇನೋ ರಿಸಲ್ಟ್ ಬರುತ್ತೆ.
ರಿಸಲ್ಟು ಎಲ್ಲ ಇದಕ್ಕೆ ಒಂದು 5 ಅಡಿ ಇಟ್ಕೊಂಡು ಅಲ್ಗೊಂದು ಗೇಟು, ಇದಕ್ಕೆ ಸಪ್ರೇಟ್ ಗೇಟು, ಇಲ್ಲ ಇದಕ್ಕೆ ಸಪ್ರೇಟ್ ಗೇಟು ಮಾಡೋಣ ಅಂತ ಅನ್ಕೊಳ್ಳಿ ಸರ್.
ಹಾಂ ಹಾಂ, ಹೌದು ಹೌದು. ಇದಕ್ಕೂ ಸಪ್ರೇಟ್ ಇಲ್ಲೇ ಕೊಡಬೇಕು. ಈಗ ವಾಯುದಲ್ಲಿ ಅದು ಇದರಲ್ಲಿ ಈಶಾನ್ಯದಲ್ಲೇ.
ಇಲ್ಲ, ಇದಕ್ಕೆ ಸಪ್ರೇಟ್ ಗೇಟ್ ಕೊಟ್ಬಿಡ್ತೀನಿ ಸರ್. ಇದಕ್ಕೆ ಇದಕ್ಕೊಂದು ಗೇಟು, ಇದಕ್ಕೆ ಈಶಾನ್ಯಲ್ಲಿ ಗೇಟ್ ಕೊಟ್ಬಿಡ್ತೀನಿ, ಇದಕ್ಕೆ ಸಪ್ರೇಟ್ ಗೇಟ್ ಕೊಟ್ಬಿಡ್ತೀನಿ.
ಹಾಂ, ಇಲ್ಲಿ ಸಪ್ರೇಟ್ ಕೊಟ್ಬಿಡು.
ಓಕೆನಾ? ಅಲ್ಲಿ ಹೈಟ್ ಮಾಡ್ತೀನಿ, ಸ್ವಲ್ಪ ಕಮ್ಮಿ ಮಾಡ್ತೀನಿ.
ಹಾಂ, ಯಾವತ್ತೂ ಇಲ್ಲಿ ಎಲ್ಲಿ ಬಿಡ್ತೀಯ ಅಂದರೆ ಉತ್ತರದಲ್ಲಿ ಎಷ್ಟಿದೆ ಈಗ ತೆಗಿತೀವಲ್ಲ ಜಾಗ, ಅದಕ್ಕಿಂತ ಅರ್ಧ, ಅದರಲ್ಲಿ ಅರ್ಧ ಇದ್ದರೆ ಒಳ್ಳೇದು.
ಹೌದು, ಕಮ್ಮಿ.
ಉತ್ತರದಲ್ಲಿ ಎಷ್ಟು 3 ಅಡಿ ಬಿಟ್ಟರು ಒಳ್ಳೇದಿಲ್ಲ, 4 ಅಡಿ ಸಾಕು.
ಹೌದು, 5 ಅಡಿ ತೆಗಿದ್ದೀನಿ ಸರ್. ಅಲ್ಲಿ ಉತ್ತರದಲ್ಲಿ ಈಗ ಎಷ್ಟು ಗೊತ್ತಾ ಸರ್ ಅದು?
10 ಅಡಿ ಇದೆ, 10 ಅಡಿ ಇದೆ.
11 ಮುಂದಕ್ಕೆ ರೋಡ್ 11 ಅಡಿ ಇದೆ, 22 ಅಡಿ ಆಗೋಯ್ತು.
ರೋಡ್ ಲೆಕ್ಕವಲ್ಲ, ನಿಮ್ಮ ಸೈಟ್ ಲೆಕ್ಕ.
ನಮ್ಮ ಸೈಡ್ ಇಲ್ಲ ಸರ್, ತೋರಿಸ್ತೀನಿ. ಮುಂದೆಗಡೆ 11 ಅಡಿ ಇದೆ ಗ್ಯಾಪಲ್ಲಿ, ಅದ್ರ ಮುಂದೆ 11 ಅಡಿ ಇದೆ, 22 ಅಡಿ ಇದೆ ಈಗ.
ಓಕೆ ಓಕೆ, ಆಯಿತು, ತೆಗೆದುಬಿಡ್ರಿ
ಅದು ತೆಗೆದ್ಬಿಟ್ರೆ, ಹಾಂ, ತೆಗೆದ್ಬಿಟ್ರೆ ಇವಾಗ 5 ಅಡಿ ಕಾಂಪೌಂಡ್ ಹಾಕೋತೀನಿ ಹೇಳಿ.
ಸಾಕು. ಇಲ್ಲಿಗಾದರೆ ನಿಮಗೆ ಪಕ್ಕ.
ಹಾಂ,
ಈಗ ಇಮ್ಮಿಡಿಯೇಟಿಗೆ ನಾಳೆನೇ ಶೀಟ್ ತೆಗಿಸ್ಬಿಟ್ಟು ಅದನ್ನು ಬಿಚ್ಚಿದ ತಕ್ಷಣ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ ತೆಗಿಸ್ತೀನಿ ಸರ್ ಅದು. Good sir.
ಅದು ಬಿಟ್ಟ ತಕ್ಷಣವೇ ಕಿಟಕಿ ಬಾಗಿಲಿಟ್ಟು ನೀಟಾಗಿ ಪೇಂಟ್ ಮಾಡಿಬಿಟ್ಟು 4 ಜನಕ್ಕೆ ಊಟ ಹಾಕ್ಬಿಟ್ಟು,
ಬಿಡಿ, ಅದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಸರ್, ಕಂಪ್ಲೀಟ್ ಶ್ರಾವಣದಲ್ಲಿ ಒಂದು ಪೂಜೆ ಮಾಡಿ, ಸತ್ಯನಾರಾಯಣ ಪೂಜೆ ಮಾಡಿಸಿ,
ಹಾಂ ಹೌದು, ಪೂಜೆ ಮಾಡಿ 4 ಜನಕ್ಕೆ ಊಟ ಹಾಕ್ಬಿಟ್ರೆ ಆವತ್ತು ಕರ್ಮ ಕಳೀತು.
ಇಲ್ಲ ಪೂರ್ತಿ ಇದು ಮಾಡ್ತೀನಿ ಸರ್, ಕಂಪ್ಲೀಟ್ ನಮ್ಮ ಎಲ್ಲ ಶುದ್ಧ ಮಾಡಿಸಿ.
ಹಾಂ ಅಣ್ಣ, ವರ್ಷ ವರ್ಷನೂ ಒಂದಷ್ಟು ಜನಕ್ಕೆ ಊಟ ಹಾಕ್ತಾ ಇರಬೇಕು.
ಏನೋ ಒಂದು ಹೆಸರಲ್ಲಿ ಅದರಲ್ಲೇ ಕರ್ಮ ಕಡಿಯೋದು.
ಇಲ್ಲ ಸರ್, ಇಲ್ಲ ನಮ್ಮಲ್ಲಿ ಎವ್ರಿ ದೀಪಾವಳಿಗೆ ಸರ್ ನಮ್ಮಲ್ಲಿ ನಾವು
ಏ ಮರಿ ಕಡಿಯೋದು ಹಾಕೋದಲ್ಲ ಪೋ, ಮರಿ ಕಡಿಯೋದಲ್ಲ.
ಇಲ್ಲ ಸರ್, ನಾವು ಉಪಾದಾನ ಮಾಡ್ತೀವಿ, ಭಿಕ್ಷಟನೆ ಮಾಡಿ ಎವ್ರಿ ನಮ್ಮ ದೀಪಾವಳಿ ದಿನ ನಮ್ಮ ವಿಲೇಜ್ಗೆಲ್ಲ ನಮ್ಮ ಎಲ್ಲರಿಗೂ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಎಲ್ಲರೂ ಸಂಜೆ ಊಟಕ್ಕೆ ಬರ್ತಾರೆ.
ಹ್ಞೂ ಹಾಂ ಓಕೆ. ಹಾಂ ಹಾಂ ಇವೆಲ್ಲ ಚೆನ್ನಾಗಿ ಮಾಡಿದ್ಯಾ. ಕಾಂಪೌಂಡ್ ಒಂದು ಹಾಕ್ಬಿಡು ಸಾಕು. ಕಾಂಪೌಂಡ್ ಹಾಕಿ ಉತ್ತರ ಓಪನ್ ಮಾಡಿಬಿಟ್ರೆ ಟಕ ಟಕ ನಿನಗೆ ಅಲ್ಲಿ ಫ್ಯಾಕ್ಟ್ರಿ ಹಂಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಆಗಲಿ ಸರ್,
ಬೆಂಗಳೂರಲ್ಲಿ ಫ್ಯಾಕ್ಟ್ರಿ ನೋಡಿ ನಿಜ ಅಂತೆ. ನಾನು ತುಂಬ ಜನಗಳಿಗೆ ಹೇಳ್ತಾ ಇರ್ತೀನಿ, ತುಂಬ ಎಲ್ಲರೂ ಬೆಂಗಳೂರಲ್ಲಿ ವ್ಯಾಪಾರ ಕೋಟಿಗಟ್ಟಲೆ ಹಾಕಿ ವ್ಯವಹಾರ ಮಾಡ್ತಾರೆ. ಊರಲ್ಲಿರೋ ಸ್ವಂತ ಮನೆ, ಅಪ್ಪ ಅಮ್ಮ ಇರೋ ಜಾಗ ನಮ್ಮದು ಒಂಥರ ಏನಂದರೆ ಆಲ್ದ ಮರ ಇದ್ದಂಗೆ. ಅಪ್ಪ ಅಮ್ಮ ಅಂದರೆ ನಮ್ಮ ಬೇರು ತಾತ ಅಜ್ಜಿ ಹುಟ್ಟಿರೋ ಮನೆ ಅದು. ಅಲ್ಲಿ ಪಾಸಿಟಿವ್ ಎನರ್ಜಿ ನಮ್ಗೆ ಸಿಕ್ಕಿಲ್ಲ ಅಂದರೆ, ಅವರ ಆಶೀರ್ವಾದ ನಮ್ಗೆ ಸಿಕ್ಕಿಲ್ಲ ಅಂದರೆ, ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ವಾರ ವಾರ ಹೋಗಿ ಅಪ್ಪ ಅಮ್ಮನ ಹತ್ರ ಸುಮ್ಮನೆ ಅವ್ರ ಸ್ಪರ್ಶ ತಗಲ್ಬೇಕು. ಸುಮ್ಮನೆ ಅಪ್ಪನ ಹಂಗೆ ಅನ್ಬೇಕು, ಅಮ್ಮನ ಹಂಗೆ ಅನ್ಬೇಕು. ನಿಜ ಸಾರ್, ಗೊತ್ತಿಲ್ಲ ಅವ್ರ ಸ್ಪರ್ಶ ಹಿಂಗೆ ಇಟ್ಕೊಳ್ಳಿ ನೀವು.
ಖಂಡಿತ ಸರ್,
ಅದು ಸುಮ್ಮನೆ ಅಪ್ಪ ಈ ಕಷ್ಟ ಇದೆ ನನ್ನ ಕೈ ಎತ್ಕೊಂಡು ಅವ್ರ ಹತ್ರ ಹೇಳ್ಬಿಡಿ, ಕಷ್ಟ ಹೋಗ್ಬಿಡುತ್ತೆ.
ಖಂಡಿತ.
ನಾನು ತುಂಬ ಜನ ಕೇಳ್ತೀನಿ, ಯಾರು ಅಪ್ಪ ಅಮ್ಮ ಇಲ್ವಾ ಹೋಗಿ ಆಲದ ಮರದ ಊರು ಇರ್ತಲ್ಲ, ಊರಲ್ಲಿ ಆಲದ ಮರ ಕೂತ್ಕೊಂಡು ಹಿಂಗೆ ಆಲದ ಮರ ಹಿಡ್ಕೊಂಡು ಅಳ್ಬೇಕು. ನನ್ನ ಕಷ್ಟ ಎಲ್ಲ ಆಲದ ಮರ ಕೇಳ್ಕೋಬೇಕು. ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮ ಹೇಳ್ಬೇಕು. ಅವರು ಒಂದು ಒಳಗಡೆ ಒಂದು ಒಂದು ಶಕ್ತಿ ತಗೊತಾರೆ, ಖಾಲಿ ಇರ್ತಾರಲ್ವಾ, ಯಾವಾಗಲೂ ನನ್ನ ಮಗನಿಗೆ ಒಳ್ಳೇದಾಗಬೇಕು, ನನ್ನ ಮಗನಿಗೆ ಒಳ್ಳೇದಾಗಬೇಕು, ಈ ಒಂದು ಸಂಕಲ್ಪ ಮಾಡಿಬಿಡ್ತಾರೆ. ಅದು ಒಂದು ಹೇಳೋದು. ಈಗ ಯಾರು ಅಪ್ಪ ಅಮ್ಮನ ಹೇಳೋದಿಲ್ಲ, ನಾನು ಇಷ್ಟು ಸಾಲ ಮಾಡಿದ್ದೀನಿ, ಇಷ್ಟು ಫ್ಯಾಕ್ಟ್ರಿ ಹಾಕಿದ್ದೀನಿ, ಇಷ್ಟು ಇದು ಮಾಡಿದ್ದೀನಿ, ಯಾರು ಹೇಳೋದಿಲ್ಲ. ಎಲ್ಲ ತಗೊಂಡೋಗಿ ಹೆಂಡತಿ ಹತ್ರ ಹೇಳ್ತಾರೆ. ಹೌದಲ್ವಾ ಸರ್?
ಇಲ್ಲ ಸರ್, ನಮ್ದೇನಂದರೆ ಪ್ಲಸ್ಸು ಹೇಳಲ್ಲ, ಮೈನಸ್ಸು ಹೇಳಲ್ಲ.
ಹಾಂ ಹಾಂ
ಕಾರಣ ಯಾಕೆಂದರೆ ಅದು ಅನುಭವಿಸಿದ್ದೀವಿ.
ಹೌದು
ಅದಕ್ಕೇನಂದರೆ ಭಗವಂತನ ಇಚ್ಛೆ, ಪ್ರಯತ್ನ ನಮ್ಮದು, ಫಲ ಫಲ ಭಗವಂತದ್ದು.
ಹೌದು ಹೌದು
ಪ್ರಾಮಾಣಿಕತೆ ಬಿಟ್ಟು ಬದುಕೋದಿಲ್ಲ ಸರ್. ಪ್ರಾಮಾಣ್ಯ ಬಿಟ್ವಿ ಅನ್ಕೊಳ್ಳಿ, ಪ್ರಾಮಾಣಿಕತೆ ಅವತ್ತು ನಾವು ಸತ್ವಿ.
ಹೌದು ಹೌದು ಹೌದು.
ನುಡಿದ್ರೆ ಅದ್ರ ಮೇಲೆ ನಿಂತ್ಕೋತೀವಿ ಸರ್.
ಈಗ ನನಗೇನೋ ಪ್ರಾಬ್ಲಮ್ ಆಯಿತು, ನಾನು ಅಪ್ಪನಿಗೆ ಹೇಳ್ತೀನಪ್ಪ, ಸ್ವಲ್ಪ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾಳೆ ಏನೋ ಒಂದು ಕೆಲಸ ಇದೆ ಹೋಗ್ತಾ ಇದ್ದೀನಿ, ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೇ. ಏನು ಕೆಲಸ ಅಂತ ಹೇಳಲ್ಲ. ಅವರು ಒಂದು ಪ್ರಾರ್ಥನೆ ಮಾಡ್ಕೊತಾರೆ, ನನ್ನ ಮಗ ನಾಳೆ ಸಂಕಲ್ಪ ಮಾಡ್ಕೊತಾರೆ, ಅದು ಆಶೀರ್ವಾದ ನಮಗೆ ಅಷ್ಟೇ.
ಸಂಕಲ್ಪ ಮಾಡ್ಕೊತಾರೆ. ಪವರ್
ನಾನು ತುಂಬ ಜನ ಹೇಳ್ತೀನಿ, ಬೆಂಗಳೂರು ವಾರ ವಾರ ಊರಿಗೆ ಹೋಗ್ರಿ, ಅಪ್ಪ ಅಮ್ಮನ ಹತ್ರ ಸುಮ್ಮನೆ.
ಅಲ್ಲಿ ನೋಡ್ಬೋದು ಸರ್, ಎಂಟು ನೋಡ್ಬೋದಾ?
ಹಾಂ ಬನ್ನಿ ಬನ್ನಿ ಲಾಸ್ಟ್ ಹಾಗೆ ಕೊರೋನಾ ಬಂದಮೇಲೆ ಎಲ್ಲರೂ ಹೋಗಿದ್ದಾರೆ ಮನೆಗಳಿಗೆ, ಊರಿಗೆ ಅಲ್ಲ.
ಇಲ್ಲ ಸರ್, ನಾನು ಬಂದು ಇಲ್ಲೇ ಒಂದು 2 ಮಂತ್ ಇದ್ದೆ, ಎಲ್ಲ ರೆಡಿ ಮಾಡಿಸಿದೆ ಅವಾಗೆಲ್ಲ.
ಇದು ಲಾಸ್ಟ್
ಈ ಲೆಂಡ್ ಇದೆಯಲ್ಲ, ಅವ್ರಿಗೂ ನಮಗೂ ಇದೆಯಲ್ಲ ಸರ್, ಮಾಡಿಬಿಟ್ಟು ಅಲ್ಲಿಂದ ಕಲ್ಲು ಕಟ್ಬಿಟ್ಟು ಹೈಟ್ ಮಾಡ್ಕೊಂಡ್ಬಿಡ್ತೀನಿ.
ಕಲ್ಲು ಕಟ್ಕೊಂಡು,
ಕಲ್ಲು ಕಟ್ಕೊಂಡ್ಬಂದು ರೆಡಿಮೇಡ್ ಕಾಂಪೌಂಡ್ ತಂದುಬಿಡ್ತೀನಿ.
ಹೌದು, ತಂದ್ಬಿಟ್ಟು ಈ ಮರ ಹಂಗೆ ಬಿಟ್ಕೊಂಡು, ಮರ ಬಿಟ್ಟು ಈ ನೈಋತ್ಯಲ್ಲ ಮರ ಇರಲಿ, ಆ ಮರ ಬಿಟ್ಟು ಇದು ಬೇಕಾದ್ರೆ ತೆಗಿಸ್ಬಿಡಿ, ಗಸಗಸೆ ಬೇಡ, ಇಲ್ಲಿ ಹಾಕೊಂಬಿಡಿ.
ಹಾಂ, ಇರಲಿ ಸರ್, ಅದಕ್ಕೋಸ್ಕರ ಮಾಡಿದ್ದೀನಿ ಇದನ್ನ ನೈಋತ್ಯದಲ್ಲಿ. ಹಾಂ, ಓಕೆ.
ಈ ಲಾಸ್ಟಿಗೆ ಹಾಕೊಳ್ಳಿ, ಆ ಮನೆಗೆ ಈ ಮನೆಗೆ ಗ್ಯಾಪ್ ಇರಲಿ,
ಇಲ್ಲ ಓವರ್ ಟ್ಯಾಂಕ್ ಇಲ್ಲಿಡ್ಲ, ಇಲ್ಲಿಡ್ಲ?
ಇಲ್ಲಿ ಇಲ್ಲೇ ಇಡಿ. ದೊಡ್ಡ ಹೈಟಾ?
ಓವರ್ ಟ್ಯಾಂಕ್ ಒಂದು ಇಡಿ, ಒಂದು 8 ಫೀಟ್ ಇಡಬೇಕು. ಎಲ್ಲ ಕಡೆ ನೀರು ಅಲ್ಲಿ ಬರಬೇಕಲ್ಲ ಸರ್, ವಾಟ್ರು ಯಾಕೆ ಅಲ್ಲಿಗೆ ಸಪ್ಲೈ ಬರಬೇಕಲ್ಲ.
ಹೌದು ಹೌದು ಹೌದು, ಹ್ಞೂ ಹೌದು ಹೌದು, ಹೈಟ್ ಮಾಡಿ ಸರ್.
ಹಾಂ,
ಹೈಟ್ ಮಾಡಿಬಿಟ್ಟು ಪೈಪ್ ಹಾಕ್ಬಿಟ್ಟು 4 ಪೈಪ್ ಹಾಕಿ ಹೈಟ್ ಮಾಡಿಕ್ಬಿಡಿ.
ಅದೇ ಇಡ್ತೀನಿ ಬಿಡಿ, ಸ್ಟ್ರೆಚರ್ ಕೊಡ್ತೀನಿ.
ಹಾಂ, ಸ್ಟ್ರೆಚರ್ ಕೊಟ್ಬಿಟ್ಟು.
ಅಲ್ಲಿ ಕಿಚನ್ ಬರಬೇಕು, ವಾಶ್ರೂಮ್ ಬರಬೇಕು, ಅಲ್ಲೊಂದು ಓವರ್ ಟ್ಯಾಂಕ್ ಮಾಡಿಬಿಡ್ತೀನಿ ಬಾಟಮಲ್ಲಿ.
ಹ್ಞೂ ಹೌದು ಹೌದು ಹೌದು,
ಹಾಂ,
ಸೂಪರ್ ಎಲ್ಲ. ಓಕೆ, thank you very much.
ಆಗಲಿ sir, thank you.